ಇಂದಿನ ಈ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತ ವಿಶೇಷ ಶಿಕ್ಷಕ ಅರಕಲಗೂಡು ತಾಲೂಕು ಮಲ್ಲಿಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯ ಎಲ್ಆರ್ ಮಂಜೇಗೌಡ ಅವರೊಡನೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದ ವಿಶೇಷ ಅತಿಥಿ ಅರಕಲಗೂಡು ತಾಲೂಕು ಮಲ್ಲಿಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿಶೇಷ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾ ಇರತಕ್ಕಂತಹ ಎಲ್.ಆರ್. ಮಂಜೇಗೌಡ ಅವರು. ಮಂಜೇಗೌಡ ಅವರು ತೋಟಗಾರಿಕೆ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ತೋಟಗಾರಿಕೆ ಮತ್ತು ಕೃಷಿಗೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ಜಾಗೃತಿಯನ್ನ ಮತ್ತು ಅರಿವನ್ನ ಮೂಡಿಸುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಶಾಲೆಗಳಲ್ಲಿ ಪೌಷ್ಟಿಕ ಕೈತೋಟಗಳನ್ನು ನಿರ್ಮಾಣ ಮಾಡುವ ಮೂಲಕ, ಆ ಕೆಲಸಗಳನ್ನು ವಿದ್ಯಾರ್ಥಿಗಳಿಂದಲೇ ಮಾಡಿಸುವ ಮೂಲಕ ಅವರು ಸಾಕಷ್ಟು ಪೌಷ್ಟಿಕ ಆಹಾರವನ್ನು ಬೆಳೀತಾ ಇದ್ದಾರೆ, ತರಕಾರಿಗಳನ್ನು ಬೆಳೀತಾ ಇದ್ದಾರೆ. ಸೊಪ್ಪು, ಹಣ್ಣು ಈ ಥರದ್ದೆಲ್ಲದನ್ನು ಕೂಡ ಬೆಳೆದು ಏನು ಶಾಲೆಯಲ್ಲಿ ಈಗ ಬಿಸಿಯೂಟ ಅಂತ ಹೇಳಿ ಯೋಜನೆ ಇದೆಯೋ ಆ ಯೋಜನೆಗೆ ತರಕಾರಿಯನ್ನು ಒದಗಿಸ್ತಕ್ಕಂಥದ್ದು, ಅದರ ಜೊತೆಗೆ ಯಾವ ಮಕ್ಕಳು ವಿಶೇಷವಾಗಿ ಆಸಕ್ತಿಯನ್ನು ತೋರಿಸಿ ಈ ಒಂದು ಪೌಷ್ಟಿಕ ಕೈತೋಟದ ನಿರ್ಮಾಣದಲ್ಲಿ ಕೆಲಸವನ್ನ ಮಾಡಿರ್ತಾರೋ ಅವ್ರಿಗೂ ಕೂಡ ತರಕಾರಿಯನ್ನ ನೀಡ್ತಕ್ಕಂಥದ್ದು, ಆ ಮೂಲಕ ಅವರಲ್ಲಿ ತಾಜಾ ತರಕಾರಿಯ ಬಗ್ಗೆ ಮತ್ತು ಕೃಷಿಯ ಬಗ್ಗೆ, ತೋಟಗಾರಿಕೆಯ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಅನೇಕ ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ಕಾಗಿ ಅವರು ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಅವರ ಅನುಭವಗಳು ಹೇಗಿದ್ದಾವೆ, ಹೇಗೆ ಆಸಕ್ತಿಯಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಈಗ ನಾವು ಅವರಿಂದನೇ ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಮಂಜೇಗೌಡರಿಗೆ.
ನಮಸ್ಕಾರ ಸರ್.
ಮಂಜೇಗೌಡರು, ಎಷ್ಟು ವರ್ಷದಿಂದ ತಾವು ಶಿಕ್ಷಕರಾಗಿ ವೃತ್ತಿಯನ್ನ ಮಾಡ್ತಾ ಇದ್ದೀರಿ?
ಸರ್, ನನಗಾಗಲೇ 31 ವರ್ಷ ಆಗಿದೆ ಶಿಕ್ಷಕ ವೃತ್ತಿಗೆ ಸೇರಿ. ನಾನು 1992ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆಂಬಾಳು, ಇಲ್ಲಿ ರೇಷ್ಮೆ ಕೃಷಿ ಒಂದು ಕೋರ್ಸ್ ಅಂತ ಇತ್ತು, ಜಾಬ್ ಓರಿಯೆಂಟೆಡ್ ಡಿಪ್ಲೊಮಾ ಕೋರ್ಸು. ಅಲ್ಲಿ ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ 19 ವರ್ಷ ಸೇವೆ ಆದಮೇಲೆ ಅಲ್ಲಿಂದ ನಮ್ಮನ್ನ ಹೈಸ್ಕೂಲ್ ಸೆಕ್ಷನ್ಗೆ ಮರ್ಜ್ ಮಾಡಿದ್ರು. ಬಾಳೆನಹಳ್ಳಿ ಅಂತ ಹೇಳಿ ಸರ್ಕಾರಿ ಪ್ರೌಢಶಾಲೆ ಇದೆ, ಅಲ್ಲಿ ಸೇರಿಕೊಂಡೆ. ಅಲ್ಲಿ ಒಂದು 6 ವರ್ಷ ಸೇವೆಯನ್ನು ಸಲ್ಲಿಸಿ ಅಲ್ಲಿಂದ ನಂತರ ಅಟವಾರ ಅಂತಕ್ಕಂಥ ಒಂದು ಪ್ರೌಢಶಾಲೆಗೆ ಬಂದು ನಾನು 2019ರಲ್ಲಿ ಬಂದು ಜಾಯಿನ್ ಆದೆ. ಅಲ್ಲಿ ಜಾಯಿನ್ ಆದಾಗ ಅಲ್ಲಿ ತೋಟಗಳನ್ನು ತುಂಬಾ ಚೆನ್ನಾಗಿ ಮಕ್ಕಳಿಗೆ ಏನೇನು ಬೇಕು, ಶಾಲೆಗೆ ಏನೇನು ತರಕಾರಿ ಬೇಕು ಅದನ್ನೆಲ್ಲ ಮಕ್ಕಳ ಕೈಯಿಂದನೇ ನಾವು ಮಾಡಿಸಿ ಮಕ್ಕಳಿಗೂ ಮನೆಗೂ ಸಹ ಕೊಟ್ಟು ಕಳಿಸ್ತಾ ಇದ್ದು. ಹಾಗಾಗಿ ಅಲ್ಲಿ ಆ ಮಕ್ಕಳುಗಳು ಏನಾಗಿದ್ದಾರೆ ಅಂತಂದ್ರೆ ತುಂಬಾ ಚೆನ್ನಾಗಿ ತೋಟಗಳನ್ನ ಮಾಡೋದ್ರ ಬಗ್ಗೆ, ಕೃಷಿಯನ್ನ ಮಾಡೋದ್ರ ಬಗ್ಗೆ ಹೆಚ್ಚು ಒಲವನ್ನು ತೋರ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ರೇಷ್ಮೆ ಕೃಷಿಯನ್ನು ಮಾಡಿ ರೇಷ್ಮೆಯನ್ನು ಬೆಳಿಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಮಕ್ಕಳಿಗೆ ಸ್ವಯಂ ಉದ್ಯೋಗವನ್ನು ಕಲ್ಪಿಸಲಿಕ್ಕೆ ಒಂದು ಪೂರಕವಾಗಿರ್ತಕ್ಕಂಥ ಶಿಕ್ಷಣವನ್ನು ನಾನು ಅಲ್ಲಿ ನೀಡ್ತಾ ಬಂದಿದ್ದೇನೆ. ಇದರ ಫಲವಾಗಿ ಆ ಒಂದು ಶಾಲೆಗೆ 2 ಬಾರಿ ಜಿಲ್ಲಾ ಮಟ್ಟದ ಒಂದು ಪ್ರಶಸ್ತಿಯನ್ನು ನಾವು ಪಡ್ಕೊಂಡಿದ್ದೇವೆ. ಆ ಜಿಲ್ಲಾ ಮಟ್ಟದ ಪ್ರಶಸ್ತಿ ಅಡಿಯಲ್ಲಿ ಮತ್ತೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ರಾಜ್ಯ ಮಟ್ಟದಲ್ಲಿಯೂ ಸಹ ಒಂದು ಪ್ರಶಸ್ತಿಯನ್ನು ನಾವು ಪಡ್ಕೊಂಡು ಆ ಶಾಲೆಗೆ ಉತ್ತಮವಾದ ಒಂದು ಕೊಡುಗೆಯನ್ನು ಮಕ್ಕಳು ಕೊಟ್ಟಿದ್ದಾರೆ. ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ರು, ಮಲ್ಪಟ್ನ ಇಲ್ಲಿಗೆ ಹೆಚ್ಚುವರಿ ಶಿಕ್ಷಕನಾಗಿ ವರ್ಗಾವಣೆಯನ್ನ ಮಾಡಿದ್ರು. ವರ್ಗಾವಣೆಯನ್ನು ಮಾಡಿದ ಮೇಲೆ ನಾನು ಈ ಶಾಲೆಗೆ ಬಂದು 23ರಲ್ಲಿ ಜಾಯಿನ್ ಆಗಿದ್ದೇನೆ. ಈಗ ಈ ಶಾಲೆಯಲ್ಲೂ ಅದೇ ರೀತಿಯಾದ ಕೆಲಸಗಳನ್ನು ಮುಂದುವರಿಸಿಕೊಂಡು ಮಕ್ಕಳಿಗೆ ಉತ್ತಮವಾದ ಕೈತೋಟವನ್ನು ನಿರ್ಮಾಣ ಮಾಡೋದ್ರ ಬಗ್ಗೆ ತಿಳಿ ಹೇಳ್ತಾ, ಕೈತೋಟಗಳಲ್ಲಿ ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು, ಸೊಪ್ಪಿನ ಗಿಡಗಳನ್ನು ಬೆಳೆಸೋದ್ರ ಮುಖಾಂತರ ಇಲ್ಲಿ ಬಿಸಿ ಊಟಕ್ಕೂ ಸಹ ಪೂರ್ಣ ಪ್ರಮಾಣದ ತರಕಾರಿಯನ್ನು ನಾವೇ ನೀಡ್ತಾ ಇದ್ದೇವೆ. ಅದರಲ್ಲಿ ಹೆಚ್ಚುವರಿಯಾದಂತಹ ಸೊಪ್ಪು ಮತ್ತು ತರಕಾರಿಯನ್ನು ಮಕ್ಕಳ ಮನೆಗೂ ಸಹ ಕೊಟ್ಟು ಕಳಿಸ್ತೇವೆ. ಕಾರಣ ಏನು ಅಂತ ಅಂದ್ರೆ, ಮಕ್ಕಳ ಮನೆಯಲ್ಲಿ ಸೊಪ್ಪನ್ನು ತಗೊಂಡು ಹೋದಾಗ ಆ ಮಕ್ಕಳು ಈ ಸೊಪ್ಪನ್ನು ನಾವು ಓದೋದ್ರ ಜೊತೆಗೆ ಬೆಳಿತಾ ಇದ್ದೀನಿ ಅನ್ನೋ ಒಂದು ಕಾನ್ಸೆಪ್ಟು ಮಕ್ಕಳಿಗೆ ಸಿಗ್ತದೆ. ಅದರ ಜೊತೆಗೆ ತಂದೆ ತಾಯಿಗಳು ಕೈತೋಟವನ್ನು ನಿರ್ಮಾಣ ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ನಾನು ಮಕ್ಕಳಿಗೂ ಸಹ ಸೊಪ್ಪನ್ನು ಮನೆಗೆ ಕೊಟ್ಕೊಳಿಸ್ತಾ ಇದ್ದೇನೆ.
ನಿಮ್ಮ ಹುಟ್ಟು, ಬೆಳವಣಿಗೆ ಮತ್ತೆ ಶಿಕ್ಷಣ ಇದರ ಹಿನ್ನೆಲೆ ಏನು?
ನನ್ನ ಸ್ವಂತೂರು ಲಕ್ಕಿಹಳ್ಳಿ ಅಂತ ಚನ್ನರಾಯಪಟ್ಟಣ ತಾಲೂಕು. ಪ್ರಾಥಮಿಕ ಶಿಕ್ಷಣ ಆಗಿದ್ದು ಲಕ್ಕಿಹಳ್ಳಿನಲ್ಲೇ, ಮತ್ತು ಪ್ರೌಢ ಶಿಕ್ಷಣ ಆಗಿದ್ದು ಬಾಗಿವಾಳು ಅಂತ ಅರಸೀಕೆರೆ ತಾಲೂಕು. ಅದಾದ ನಂತರ ನಾನು ತಿಪಟೂರು ತಾಲೂಕಿನಲ್ಲಿ PUC ಮತ್ತು ಡಿಪ್ಲೊಮಾವನ್ನು ಅಲ್ಲೇ ಪಡ್ಕೊಂಡೆ. ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದೆ ಅಲ್ಲೇನೆ. ಅದಾದ ನಂತರ JOCಯಲ್ಲಿ 1992 5ನೇ ತಾರೀಕು 9ನೇ ತಿಂಗಳಲ್ಲಿ ನಾನು ಶಿಕ್ಷಕನಾಗಿ ಕೆಂಬಾಳ್ನಲ್ಲಿ ಜಾಯಿನ್ ಆದೆ ಮೊದಲ ಬಾರಿಗೆ.
ಈಗ ಡಿಪ್ಲೊಮೊ ರೇಷ್ಮೆ ಕೃಷಿಯಲ್ಲಿ ಮಾಡಿದೆ ಅಂತ ಹೇಳಿ ಹೇಳಿದ್ರಿ, ಅದ್ರ ಬಗ್ಗೆ ನಿಮಗೆ ಹೇಗೆ ಒಲವಿತ್ತು ಮತ್ತೆ ಯಾಕೆ ಮಾಡಬೇಕು ಅಂತ ಹೇಳಿ ಅನ್ನಿಸ್ತು?
ನಾನು ಮೂಲತಃ ರೈತನ ಮಗ ಆಗಿದ್ದರಿಂದ ರೇಷ್ಮೆಯನ್ನ ಮನೆಯಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಡಿಪ್ಲೊಮಾ ಕೋರ್ಸನ್ನು ಮಾಡಿದೆ. ಪಕ್ಕದಲ್ಲಿ ಕಾಲೇಜಲ್ಲಿ ಒಂದು ಕೋರ್ಸ್ ಓಪನ್ ಆಗಿದೆ, ಅಲ್ಲಿ ಶಿಕ್ಷಕನಾಗಿ ಬನ್ನಿ ಅಂತ ಹೇಳಿ ಕರೆಯನ್ನ ಮಾಡಿದ್ರು ಆ ಟೈಮಲ್ಲಿ. ಆಗ ನಾನು ಮನೆಯಲ್ಲಿ ರೇಷ್ಮೆಯನ್ನು ಬೆಳೀತಾ ಅದ್ರ ಜೊತೆಗೆ ಶಾಲೆಯಲ್ಲಿ ಮಕ್ಕಳಿಗೆ ತರಬೇತಿಯನ್ನು ನೀಡಲಿಕ್ಕೆ ಶಿಕ್ಷಕನಾಗಿ ಅಲ್ಲಿ ನಾನು ಸೇರ್ಕೊಂಡೆ. ಮಕ್ಕಳುಗಳು ಬೇರೆ ಬೇರೆ ಕಡೆಯಿಂದನೂ ಬೇರೆ ಬೇರೆ ಜಿಲ್ಲೆಯಿಂದನೂ ಸಹ ಬರ್ತಾ ಇದ್ರು ಕಾಲೇಜಿಗೂ. ಆ ಮಕ್ಕಳು ಸಹ ಉತ್ತಮವಾದ ಒಂದು ತರಬೇತಿಯನ್ನು ಪಡೆದು ವಿದ್ಯಾರ್ಥಿಗಳು ಇವತ್ತು ಒಂದು 3-4 ಜನ ರೇಷ್ಮೆ ಕೃಷಿಯನ್ನು ಸ್ವಯಂ ಉದ್ಯೋಗವಾಗಿ ಕಲ್ಪಿಸ್ಕೊಂಡು ಸರ್ಕಾರಿ ಕೆಲಸನೇ ಬೇಡ ಅನ್ನೋ ಮಟ್ಟಕ್ಕೆ ಸಂಪಾದನೆಯನ್ನ ಮಾಡ್ತಾ ಇದ್ದಾರೆ. ಅದು ನನಗೆ ಇವತ್ತು ಒಂದು ಖುಷಿ ತಂದಿದೆ.
ಈ JOC ಎನ್ನುವಂತಹ ಹೆಸರಿನಲ್ಲಿ ಸಾಕಷ್ಟು ವೃತ್ತಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಕಲಿಸ್ತಾ ಇದ್ರಿ, ತುಂಬಾ ಉಪಯುಕ್ತವಾಗಿತ್ತಲ್ವಾ ಅದು ಕೋರ್ಸು?
ಹೌದು, ತುಂಬಾ ಉಪಯುಕ್ತವಾದ ಕೋರ್ಸು. ಆಕ್ಚುಲಿ ಸರ್ಕಾರ ಅದನ್ನ ಮುಚ್ಚಬಾರ್ದಾಗಿತ್ತು. ಮುಚ್ಚಿದ್ರಿಂದ ಏನಾಗಿದೆ ಅಂತಂದ್ರೆ, ಮಕ್ಕಳಿಗೆ ಬಡ ಮಕ್ಕಳು ಏನು ರೈತರ ಮಕ್ಕಳು ಅಂತ ಇದ್ರು ಹಳ್ಳಿ ಕಡೆ ಅಂತವರೆಲ್ಲ ಇವತ್ತು ಎಂಜಿನಿಯರಿಂಗು, ಮೆಡಿಕಲ್ಲು ಅಲ್ಲಿ ಇಲ್ಲಿ ಓದ್ಲಿಕ್ಕೆ ಕಷ್ಟ ಆಗ್ತದೆ. ಅದ್ರ ಬದಲಿಗೆ ಇಂತಹ ಸಣ್ಣ ಪುಟ್ಟ 2 ವರ್ಷದ ಮತ್ತು 3 ವರ್ಷದ ಕೋರ್ಸ್ಗಳನ್ನು ಮಾಡ್ಕೊಂಡು ಸ್ವಯಂ ಉದ್ಯೋಗವನ್ನು ಮಾಡ್ಬೋದಾಗಿತ್ತು, ಇಲ್ಲ ಸರ್ಕಾರಿ ಜಾಬನ್ನು ಪಡಿಬೋದಾಗಿತ್ತು. ಕಡಿಮೆ ವೆಚ್ಚದಲ್ಲಿ ಮನೆಯ ಮುಂಭಾಗದಲ್ಲಿ ಓದ್ತಕ್ಕಂಥ ಒಂದು ಶಿಕ್ಷಣ ಆಗಿತ್ತು. ಆಮೇಲೆ ರೈತನಿಗೆ ಹೊಂದಾಣಿಕೆ ಆಗ್ತಕ್ಕಂಥ ಒಂದು ಶಿಕ್ಷಣ ಆಗಿತ್ತದು. ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ಕೊಂಡು ಎಷ್ಟು ಸಣ್ಣ ಪುಟ್ಟ ಜಮೀನು ಇದ್ದಂಥವ್ರು ಸಹ ರೇಷ್ಮೆ ಕೃಷಿಯನ್ನ ಮಾಡಿ ತನ್ನ ಮನೆಯಲ್ಲೇ ರೇಷ್ಮೆಯನ್ನು ಬೆಳೆಯುವುದಾಗಿತ್ತು. ಇಂತಹ ಒಂದು ಶಿಕ್ಷಣವನ್ನು ಮುಚ್ಚಿದ್ದು ದುರದೃಷ್ಟಕರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಕೃಷಿ ಆಗಬಹುದು ಅಥವಾ ತೋಟಗಾರಿಕೆ ಆಗಬಹುದು, ಇಂತಹ ಕೋರ್ಸ್ಗಳನ್ನ ಪಡೆದಂಥವ್ರು, ಪದವಿಯನ್ನ ಪಡೆದಂಥವ್ರು ಕೃಷಿಕರಾಗ್ಲಿಕ್ಕೆ ಇಷ್ಟಪಡೋದಿಲ್ಲ, ತೋಟಗಾರಿಕೆ ಮಾಡಬೇಕು ಅಂತ ಹೇಳಿ ಇಷ್ಟಪಡೋದಿಲ್ಲ. ಆದ್ರೆ ನೀವು ಏನು ರೇಷ್ಮೆ ಕೃಷಿ ಬಗ್ಗೆ ಪಾಠವನ್ನ ಮಾಡ್ತಿದ್ರೋ ಆ ರೇಷ್ಮೆ ಕೃಷಿಯ ಪಾಠವನ್ನು ಕೇಳಿ ತುಂಬಾ ಜನ ರೇಷ್ಮೆ ಕೃಷಿಕರಾದರೂ ಇವತ್ತು ಉತ್ತಮ ಸ್ಥಿತಿಯಲ್ಲೂ ಕೂಡ ಇದ್ದಾರೆ ಅನ್ನುವಂಥ ಮಾತುಗಳನ್ನ ತಾವು ಹೇಳಿದ್ರಿ. ಅಷ್ಟೊಂದು ಪರಿಣಾಮಕಾರಿಯಾಗಿ ಹೇಗೆ ನೀವು ವಿದ್ಯಾರ್ಥಿಗಳನ್ನ ಬದಲಾವಣೆ ಮಾಡ್ತಾ ಇದ್ರಿ?
ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಅಂದ್ರೆ, ಸರ್ಕಾರಿ ಕೆಲಸ ತಗೊಳ್ತಕ್ಕಂಥದ್ದು ಭಾರಿ ಕಷ್ಟ. ಸರ್ಕಾರಿ ಕೆಲಸ ಅಂದ್ರೆ ನನ್ನ ಪ್ರಕಾರ ಯಾಂತ್ರಿಕ ಜೀವನ. ನಾನು ಇವತ್ತು ಸರ್ಕಾರಿ ಕೆಲಸಕ್ಕೆ ಬಂದಿರಬಹುದು, ಆದ್ರೆ ಇದು ಒಂಥರ ಯಾಂತ್ರಿಕ ಜೀವನ. ಬೆಳಗ್ಗೆ ಎದ್ದು ಮನೆ ಬಿಟ್ಟು ಸಾಯಂಕಾಲದವರೆಗೂ ಇಲ್ಲಿ ಇದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದಕ್ಕೂ ಜಮೀನನ್ನ ಹಾಳು ಬಿಡದಲ್ಲೇ ನಾವೇ ನಮ್ಮ ಜಮೀನುಗಳನ್ನ ಉಳುಮೆ ಮಾಡಿ ಕೆಲಸವನ್ನ ಮಾಡ್ಕೊಂಡು ನಮ್ಮ ಸ್ವಇಚ್ಛೆಯಿಂದ ನಮಗೆ ಬೇಕಾದ ರೀತಿಯಲ್ಲಿ ಜೀವನವನ್ನ ಕಲ್ಪಿಸ್ಕೋಬಹುದಲ್ಲಿ. ಬಟ್ ಸರ್ಕಾರಿ ಕೆಲಸದಲ್ಲಿ ಆ ರೀತಿ ಕಲ್ಪಿಸ್ಕೊಳಕ್ಕಾಗಲ್ಲ. ಇನ್ನೊಂದೊಬ್ಬರ ಕೈ ಕೆಳಗೆ ತಿಂಗಳ ಸಂಬಳವನ್ನೇ ಕಾಯ್ಬೇಕಲ್ಲಿ. ಆದ್ರೆ ಸ್ವಯಂ ಉದ್ಯೋಗವನ್ನ ರೈತಾಪಿ ಜನ ಸ್ವಂತ ಮನೆಯಲ್ಲಿ ನಿರ್ವಹಿಸ್ಕೊಳ್ಳೋದ್ರಿಂದ ಏನಾಗುತ್ತಂದ್ರೆ ಯಾರ ಇನ್ನೊಬ್ರು ಹಂಗಿರೋದಿಲ್ಲ. ಅದರಲ್ಲಿ ಬೇಕಾದಾಗ ನಾವು ಕೆಲಸವನ್ನ ಮಾಡ್ಬೋದು, ಕೆಲಸ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಮ್ಮದೇ ಆದ ರೆಸ್ಟನ್ನು ನಾವು ಪಡ್ಕೋಬೋದು. ಅಲ್ಲಿ ಕೇಳ್ತಕ್ಕಂಥವ್ರು ಯಾರೂ ಇರೋದಿಲ್ಲ, ನಾವೇ ಅಲ್ಲಿ ಬಾಸ್ ಆಗಿರ್ತೀವಿ. ಹಾಗಾಗಿ ರೈತರ ಕೆಲಸವನ್ನು ಮಾಡೋದ್ರಿಂದ ಏನಾಗ್ತದೆ, ಮುಂದಿನ ದಿನಗಳಲ್ಲಿ ಎಲ್ಲ ಅಂದ್ಕೊಂಡಿರ್ಬೋದು ರೈತನ ಕೆಲಸ ಭಾರಿ ಕಷ್ಟಪ್ಪ ಅಂತ. ಆಕ್ಚುಲಿ ಸರಿಯಾದ ರೀತಿಯಲ್ಲಿ ಸರ್ಕಾರಿ ಕೆಲಸಕ್ಕೆ ಟೈಮ್ ಟೇಬಲ್ ಹಾಕೊಂಡು ಹೆಂಗೆ ಹೋಗ್ತಾನೆ ವ್ಯಕ್ತಿ, ಅದೇ ರೀತಿಯಲ್ಲಿ ಟೈಮ್ ಟೇಬಲ್ನ ಹಾಕೊಂಡು ರೈತರ ಕೆಲಸವನ್ನು ಮನೆಯಲ್ಲಿ ಮಾಡಿದ್ದೇ ಆದರೆ ಯಾವುದೇ ಸರ್ಕಾರಿ ಕೆಲಸಕ್ಕೆ ಕಡಿಮೆ ಇಲ್ಲ. ಆ ರೀತಿಯಲ್ಲಿ ರೈತಾಪಿ ವರ್ಗ ತನ್ನದೇ ಆದ ಟೈಮ್ ಟೇಬಲ್ ಅನ್ನು ಅಳವಡಿಸ್ಕೋಬೇಕು. ರೈತನ ಕೆಲಸ ಮಾಡಬೇಕಾದ್ರೆ ಎಲ್ಲೋ ಅಡ್ಡಾಡಕ್ ಹೋಗೋದು, ಯಾವತ್ತೋ ಕಳೆ ತೆಗೆಯೋದು, ಯಾವತ್ತೋ ನೀರು ಬಿಡೋದು ಮಾಡಿದ್ರೆ ರೈತನಿಗೆ ನಷ್ಟನೇ ಹೊರತು ಅದರ ಆದಾಯ ಇಲ್ಲ. ಆದ್ರೆ ಬೀಜ ಹಾಕಿದ ದಿನದಿಂದ ಬೆಳೆ ಬರುವವರೆಗೂ ಸರ್ಕಾರಿ ಕೆಲಸದಲ್ಲಿ ಹೆಂಗೆ ತೊಡಗಿಕೊಂಡು ಕೆಲಸ ಮಾಡ್ತೀವೋ ಅದೇ ರೀತಿ ರೈತನ ಕೆಲಸದಲ್ಲಿ ತೊಡಗಿಕೊಂಡು ಕೆಲಸ ಮಾಡಿದ್ರೆ ಉತ್ತಮವಾದ ಫಲಿತಾಂಶವನ್ನು ಪಡಿಬೋದು, ಆರ್ಥಿಕ ಲಾಭವನ್ನು ಪಡಿಬೋದು.
ಪದವಿ ಪೂರ್ವ ಹಂತದಲ್ಲಿ ಏನು JOC ಎನ್ನುವಂಥದ್ದಿತ್ತು, ಅದನ್ನ ಸಂಪೂರ್ಣ ಸ್ಥಗಿತಗೊಳಿಸಲಾಯಿತು. ಆ ಒಂದು ಸಂದರ್ಭದಲ್ಲಿ ಏನು ಅನ್ನಿಸ್ತು ತಮ್ಗೆ? ಯಾಕೆ ಅಂತ ಅಂದ್ರೆ ಅನೇಕ ವರ್ಷಗಳ ಕಾಲ ನೀವು ಪಾಠವನ್ನ ಮಾಡ್ತಾ ಇದ್ದಂಥವ್ರು, ವಿದ್ಯಾರ್ಥಿಗಳ ಜೊತೆ ಒಡನಾಟವನ್ನ ಇಟ್ಕೊಂಡಿದ್ದಂಥವ್ರು, ಸಂಪೂರ್ಣವಾಗಿ ಸರ್ಕಾರ ನಿಲ್ಸೇ ಬಿಡ್ತಾ ಅಂದಾಗ ಏನು ಅನ್ನಿಸ್ತು ನಿಮ್ಗೆ?
ನನಗೆ ಭಾರಿ ಬೇಸರ ಆಯಿತು ಆ ಟೈಮಲ್ಲಿ. ಮುಖ್ಯವಾಗಿ ನನಗೆ ಬೇಸರ ಆಗಿದ್ದೇನು ಅಂದ್ರೆ, ಎಷ್ಟೋ ವಿದ್ಯಾರ್ಥಿಗಳಿಗೆ ಈ ಒಂದು ಶಿಕ್ಷಣ ವಂಚಿತರಾದ್ರಲ್ಲ ಅನ್ನೋದು ಬೇಸರ ಅವತ್ತಿನಿಂದನೂ ಇವತ್ತಿನವರೆಗೂ ನನಗೆ ಕಾಡ್ತಾ ಇದೆ. ಆಕ್ಚುಲಿ ಅಂತ ಕೋರ್ಸ್ಗಳನ್ನು ಮುಚ್ಚಬಾರ್ದಾಗಿತ್ತು, ಮುಂದುವರ್ಸ್ಕೊಂಡು ಹೋಗಿದ್ರೆ ಭಾರಿ ಅನುಕೂಲ ಆಗ್ತಿತ್ತು. ಒಂದು 3200 ಜನಕ್ಕೆ ಅನುಕೂಲ ಆಗಿರ್ಬೋದು ಅಷ್ಟೇ ಆ ಸಂಸಾರಗಳಿಗೆ. ಅವರು ಆಲ್ರೆಡಿ ರಿಟೈರ್ಡ್ ಆಗಿ ಮನೆಗೆ ಹೋಗಿದ್ದಾರೆ. ಇನ್ನೊಂದು 1000 ಚಿಲ್ಲರೆ ಜನ ಮಾತ್ರ ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬದಲಿಗೆ ಈ ಒಂದು ಶಿಕ್ಷಕರನ್ನ ಅಲ್ಲೇ ಕಾಯಮಾತಿ ಮಾಡಿ ಆ ಕೋರ್ಸ್ಗಳನ್ನ ಮುಂದುವರ್ಸ್ಕೊಂಡು ಹೋಗಿದ್ರೆ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು ಈ ಕೋರ್ಸ್ಗಳನ್ನು ಓದಿ ಅವರದೇ ಆದ ಒಂದು ಜೀವನವನ್ನು ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಭಾರಿ ಅನುಕೂಲ ಆಗ್ತಿತ್ತು ಅಂತ ಹೇಳಕ್ ಬಯಸ್ತೀನಿ.
ಈಗ JOC ಎನ್ನುವಂಥದ್ದು ಪದವಿ ಪೂರ್ವ ಹಂತದಲ್ಲಿ ಇದ್ದಿದ್ದು, ಅದು ಸ್ಥಗಿತಗೊಂಡ ನಂತರ ನಿಮ್ಮನ್ನ ಮತ್ತೆ ನಿಯೋಜನೆ ಮಾಡಿದ್ದು ಪ್ರೌಢಶಾಲಾ ಹಂತಕ್ಕೆ. ಒಂದ್ ರೀತಿ ಡಿಮೋಟ್ ಆಯ್ತು ಅನ್ನೋ ಥರದ್ದು ಅನ್ನಿಸ್ಲಿಲ್ಲ?
ಹೌದು, ನಮಗೆ ಅದು ಅನ್ನಿಸ್ತು. ಕಾಲೇಜ್ ಹಂತದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದವರು ಪ್ರೌಢಶಾಲಾ ಹಂತಕ್ಕೆ ತಂದು ಡಿಮೋಟ್ ಮಾಡಿದ್ರಲ್ಲ ಅನ್ನೋದು ಅನ್ನಿಸ್ತು. ಆದ್ರೆ ಅವತ್ತಿನ ಪರಿಸ್ಥಿತಿ ಆಗಿತ್ತು ಅಂತಂದ್ರೆ ಏನೋ ಒಂದು ಕನ್ಫರ್ಮ್ ಆಗುತ್ತಲ್ಲ, ಜಾಬ್ಗೆ ಸೆಕ್ಯೂರಿಟಿ ಇದೆಯಲ್ಲ ಅಂತ ಹೇಳಿ ನಾವಿಲ್ಲಿ ಬಂದು ಸೇರ್ಕೊಂಡದ್ದು ಒಂದು ಬಿಟ್ರೆ ಇವತ್ತು ಅದರಲ್ಲಿ ಬೇಸರ ಇದೆ. ಆ ಸಂಬಳ ಇವತ್ತು ಬರ್ಬೋದು, ನಾಳೆ ಹೋಗ್ಬೋದು. ಇಂತಹ ಸಂಬಳವನ್ನು ನಾವು ಮನೆಯಲ್ಲೇ ಸಂಪಾದನೆ ಮಾಡಿ ದುಡಿಲೂಬಹುದು. ಆದರೆ ಕಾಲೇಜು ಮುಚ್ಕೊಳ್ತಲ್ಲ ಅನ್ನೋ ಒಂದು ನೋವು ಇವತ್ತಿಗೂ ನನಗೆ ಕಾಡ್ತಾ ಇದೆ.
ನೀವು JOCಯಲ್ಲಿ ಬೋಧನೆ ಮಾಡ್ತಿದ್ದಿದ್ದು ರೇಷ್ಮೆ ಕೃಷಿಗೆ ಸಂಬಂಧಪಟ್ಟ ಹಾಗೆ. ಪ್ರೌಢಶಾಲಾ ವಿಭಾಗಕ್ಕೆ ಬಂದ ಮೇಲೆ ನೀವಿಲ್ಲಿ ತೋಟಗಾರಿಕೆ ವಿಷಯವನ್ನ ಬೋಧನೆ ಮಾಡಬೇಕು ಅಂತ ಹೇಳಿ ಆಯ್ತು. ಇದು ಸ್ವಲ್ಪ ಬದಲಾವಣೆ ಆಯ್ತು. ಇದಕ್ಕೆ ಹೇಗೆ ಹೊಂದ್ಕೊಂಡ್ರಿ ನೀವು?
ಈಗ ಕೃಷಿ ಅಂತ ಅಂದಮೇಲೆ ಕೃಷಿ ಅಡಿಯಲ್ಲಿ ಹಲವಾರು ವಿಭಾಗಗಳು ಬರ್ತದೆ. ರೇಷ್ಮೆನೂ ಒಂದು ಕೃಷಿನೇ, ತೋಟಗಾರಿಕೆನೂ ಒಂದು ಕೃಷಿನೇ. ಹಾಗೆ ಕೃಷಿಯ ಬಗ್ಗೆ ವಿಷಯ ಗೊತ್ತಿರೋದ್ರಿಂದ ಬುಕ್ಸ್ಗಳನ್ನು ಪಡ್ಕೊಂಡು ಆ ತೋಟಗಾರಿಕೆ ಬಗ್ಗೆ ಸ್ವಂತಕ್ಕೆ ನಾವು ಮತ್ತೆ ಓದ್ಕೊಂಡು ಆ ಒಂದು ರೇಷ್ಮೆ ಕೃಷಿ ಏನು ಮಾಡ್ತಾ ಇದ್ದೋ ಅದರ ಒಂದು ಸಹಾಯದಿಂದ ಇಲ್ಲೂ ಗಿಡಗಳನ್ನು ಬೆಳೆಸ್ಕೊಂಡು ಆ ಗಿಡಗಳ ಬಗ್ಗೆ ಮಕ್ಕಳಿಗೆ ಉತ್ತಮವಾದ ಪಾಠಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೂ ಕಷ್ಟ ಆಗ್ತದೆ. ವಿಷಯ ಓದಿರೋದೇ ಬೇರೆ ಮತ್ತು ಬಂದಿಲ್ಲಿ ಪಾಠ ಮಾಡೋದೇ ಬೇರೆ ಅಂದಾಗ ಕಷ್ಟ ಆಗ್ತದೆ. ಆದರೆ ನನ್ನ ಉದ್ಯೋಗ ಅದೇ ಅಂತ ನನಗೆ ಗೊತ್ತಾದಾಗ ನಾನು ಆ ಉದ್ಯೋಗದ ಕಡೆ ಗಮನ ಕೊಟ್ಟು ಆ ಉದ್ಯೋಗಕ್ಕೆ ಏನೇನು ಸಲಕರಣೆಗಳು ಸವಲತ್ತುಗಳು ಬೇಕು ಅನ್ನೋದನ್ನು ನಾನೇ ಹೊಂಚಿಕೊಂಡು ಆ ಮಕ್ಕಳಿಗೆ ನ್ಯಾಯ ನೀಡಬೇಕು ಹೊರತು ನನಗೆ ಆ ವಿದ್ಯಾಭ್ಯಾಸ ಮಾಡಿಲ್ಲ ಅಂತೇಳಿ ಮಕ್ಕಳಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ತರವಲ್ಲ ಅಂತ ಹೇಳಿ ಮೀಡಿಯಾಗಳಿಂದ ಬರ್ತಕ್ಕಂಥ ವಿಚಾರಗಳಾಗ್ಬೋದು, ವಿಷಯಗಳನ್ನು ನಾನು ಕಲೆಕ್ಟ್ ಮಾಡಿ ಮಕ್ಕಳಿಗೆ ತೋಟಗಾರಿಕೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಬರೀ ತೋಟಗಾರಿಕೆ ಒಂದೇ ಅಲ್ಲ, ನಾನು JOCಯಲ್ಲಿ ಏನು ಮಾಡ್ತಾ ಇದ್ದೆ ರೇಷ್ಮೆ ಕೃಷಿ ಅಂತ ಹೇಳಿ ಆ ಕೃಷಿಯನ್ನು ಸಹ ಈ ತೋಟಗಾರಿಕೆ ಒಳಗಡೆ ಒಂದು ವಿಂಗ್ ಅಂತ ತಗೊಂಡು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ಅಣಬೆ ಕೃಷಿ ಅಂತಕ್ಕಂಥದ್ದು ಒಂದು ಉತ್ತಮವಾದ ಕೃಷಿ ಇದೆ. ಅಣಬೆ ಕೃಷಿಯನ್ನು ಸಹ ನಾನು ಶಾಲೆಯಲ್ಲಿ ಮಾಡಿಸಿ ಆ ಮಕ್ಕಳಿಗೆ ಅಣಬೆ ಯಾವ ಥರ ಬೆಳಿಬೇಕು, ಅಣಬೆ ಬೆಳೆಯೋದ್ರಿಂದ ಏನೇನು ಅನುಕೂಲ ಇದೆ, ಅಣಬೆಯನ್ನು ತಿನ್ನೋದ್ರಿಂದ ಯಾವ್ಯಾವ ಥರದ ಅನುಕೂಲಗಳು ದೇಹಕ್ಕೆ ಸಿಗ್ತದೆ ಅನ್ನೋದನ್ನು ಸಹ ನಾವು ಪಾಠಗಳನ್ನು ಮಾಡೋದ್ರ ಮುಖಾಂತರ ಮತ್ತು ಪ್ರಾಕ್ಟಿಕಲ್ ಆಗಿ ಶಾಲೆಯಲ್ಲಿ ಅದನ್ನು ಬೆಳೆದು ಮಕ್ಕಳಿಗೆ ತೋರಿಸ್ತಾ ಇದ್ದೀವಿ. ನೀವು ಮನೆಯಲ್ಲಿ ಮಾಡಿ ಅಂತಲೂ ಸಹ ಪ್ರೋತ್ಸಾಹಿಸ್ತಾ ಇದ್ದೀವಿ ಮಕ್ಕಳಿಗೆ.
ತೋಟಗಾರಿಕೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೋಧನೆಯನ್ನ ಮಾಡ್ತೀರಾ ನೀವು ಮಕ್ಕಳಿಗೆ?
ಎಲ್ಲ ಬೆಳೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಅದ್ರ ಜೊತೆಗೆ ಕೃಷಿ ಬೆಳೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಕೃಷಿ ಬೆಳೆಗಳಂದ್ರೆ ಏನು, ತೋಟಗಾರಿಕೆ ಬೆಳೆಗಳಂದ್ರೆ ಏನು, ಅವುಗಳಿಗಿರ್ತ ವ್ಯತ್ಯಾಸ ಏನು. ಕೃಷಿ ಅಂತ ಹೋದಟ್ಟಿಗೆ ನಾವು ಒಂದೇ ಥರದ್ದು ಮಾಡೋಕೆ ಹೋಗಲ್ಲ. ತರಕಾರಿ ಬೇಸಾಯ ಅಂತ ಮಾಡ್ತೀವಿ, ಹೂವಿನ ಬೇಸಾಯ ಅಂತ ಮಾಡ್ತೀವಿ, ಸೊಪ್ಪುಗಳ ಬೇಸಾಯ ಅಂತಲೂ ಮಾಡ್ತೀವಿ. ತೋಟಗಾರಿಕೆಗೆ ಬಂದರೆ ಪ್ಲಾಂಟೇಶನ್ ಬೆಳೆಗಳು, ಸಾಂಬಾರ ಪದಾರ್ಥಗಳ ಬೆಳೆಗಳು, ಬಹುವಾರ್ಷಿಕ ಬೆಳೆಗಳು, ಅಲ್ಪಾವಧಿ ಬೆಳೆಗಳು, ಈ ರೀತಿ ಎಷ್ಟು ಹೇಳಿದ್ರೂ ಸಾಲದು, ಅಷ್ಟು ತೋಟಗಾರಿಕೆಯಲ್ಲಿ ತುಂಬಿದೆ. ಹಾಗಾಗಿ ಮಕ್ಕಳಿಗೆ ಬೇರೆ ಬೇರೆ ವಿಷಯಗಳನ್ನು ಎಷ್ಟು ನಾವು ಮುತುವರ್ಜಿ ವಹಿಸಿ ಕಲಿಸ್ತೀವೋ ಅಷ್ಟೇ ಮುತುವರ್ಜಿಯನ್ನು ವಹಿಸಿ ತೋಟಗಾರಿಕೆ ಮತ್ತು ಕೃಷಿಗೆ ಸಂಬಂಧಪಟ್ಟಂತಹ ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ನೀಡಿದಲ್ಲಿ ಮುಂದಿನ ಒಂದು ಪೀಳಿಗೆ ವಿದ್ಯಾಭ್ಯಾಸವನ್ನು ಮಾಡೋದ್ರ ಮುಖಾಂತರ ಅದರ ಜೊತೆಯಲ್ಲಿ ಕೃಷಿಯಲ್ಲಿಗೆ ತೊಡಗಿಸ್ಕೊಂಡು ಭಾರತಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ಈ ಕೃಷಿಯನ್ನು ಹೆಚ್ಚು ಹೆಚ್ಚಾಗಿ ಬೆಳೆಸ್ಕೊಂಡು ಹೋಗ್ಬೋದು ಅನ್ನೋದು ನನ್ನ ಭಾವನೆ.
ವಿದ್ಯಾರ್ಥಿಗಳಿಗೆ ಹೇಳ್ಕೊಡೋ ಅಂಥದ್ದು, ಹೇಳುವಂಥದ್ದು ಅದು ಒಂದು, ಮತ್ತೆ ನಾವು ಮಾಡುವಂಥದ್ದು ಇನ್ನೊಂದು. ನಾವು ಹೇಳೋದ್ಕಿಂತಲೂ ಕೂಡ ಏನನ್ನು ಮಾಡ್ತೀವೋ ಅದು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸವನ್ನ ಮಾಡುತ್ತೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ತಾವು ಆಯ್ಕೆ ಮಾಡ್ಕೊಂಡಿದ್ದು ಪೌಷ್ಟಿಕ ಕೈತೋಟಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ. ಈ ಒಂದು ಕಾನ್ಸೆಪ್ಟು ನಿಮ್ಮ ತಲೆಯಲ್ಲಿ ಹೇಗೆ ಬಂತು, ಅದಕ್ಕೆ ಹೇಗೆ ನೀವು ಜೀವವನ್ನು ತುಂಬಿದ್ರಿ?
ತೋಟಗಾರಿಕೆ ಅಂತ ಬಂದಾಗ ಏನಾಯಿತು, ಆ ಶಾಲೆಗಳಲ್ಲಿ ನಾವು ತೊಡಗಿಸ್ಕೊಳಕ್ ಬಂದಾಗ ಮಕ್ಕಳಿಗೆ ಏನು ಬೇಕು, ಮಕ್ಕಳಿಗೆ ಏನು ಕಲಿಸ್ಬೇಕು, ಆ ಶಾಲೆಯಲ್ಲಿ ಏನೇನು ನಾವು ಉತ್ಪಾದನೆ ಮಾಡಿದರೆ ಕೃಷಿಯಿಂದ ಅನುಕೂಲ ಆಗ್ತದೆ ಆ ಶಾಲೆಗೆ, ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಈ ಸೊಪ್ಪುಗಳನ್ನು ಬೆಳೆಯೋದ್ರಿಂದ, ತರಕಾರಿಗಳನ್ನು ಬೆಳೆದ್ರೆ ಬಿಸಿ ಊಟಕ್ಕೆ ಬಳಸ್ಬೋದು. ಈ ನಿಟ್ಟಿನಲ್ಲಿ ನಾವು ಪಾಠ ಮಾಡ್ಕೊಂಡು ಹೋದಾಗ ಏನಾಗ್ತದೆ, ಮಕ್ಕಳಿಗೆ ತರಕಾರಿ ಬೆಳೆಯೋದೇ ಹೇಗೆ, ಸೊಪ್ಪು ಬೆಳೆಯೋದೇ ಹೇಗೆ ಅನ್ನೋದು ಕಲಿಸೋದ್ರ ಜೊತೆಗೆ ಪ್ರಾಯೋಗಿಕವಾಗಿ ತೋಟಗಳನ್ನು ಮಾಡಿ ತೋಟಗಳನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು, ಯಾವ ರೀತಿ ಬೀಜಗಳನ್ನು ಬಿತ್ತನೆ ಮಾಡಬೇಕು, ಯಾವ ರೀತಿ ಅದಕ್ಕೆ ಸಂರಕ್ಷಣೆಯನ್ನು ಮಾಡಿಕೊಂಡು ಬೆಳೆಯನ್ನು ತೆಗಿಬೇಕು ಅನ್ನೋದ್ರ ಬಗ್ಗೆ ನಾವು ಪಾಠ ಮಾಡೋದ್ರ ಜೊತೆಗೆ ಪ್ರಾಯೋಗಿಕವಾಗಿ ಮಾಡಿದಾಗ ಮಕ್ಕಳಲ್ಲಿ ಹೆಚ್ಚು ಮನದಟ್ಟಾಗಿ ಉಳಿತದೆ. ಪ್ರಾಕ್ಟಿಕಲ್ ಆಗಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಆ ಮಕ್ಕಳಿಗೆ ಭಾರಿ ಆಸಕ್ತಿ ಇರ್ತದೆ ಆ ಒಂದು ವಯಸ್ಸಲ್ಲಿ. ಮನೇಲಿ ಹೋಗಿ ಮತ್ತೆ ಮಾಡ್ತವೆ, ಸರ್ ಹಿಂಗೆ ಹೇಳ್ಕೊಟ್ಟಿದ್ರು, ನಾನು ಯಾಕೆ ಮಾಡಬಾರ್ದು ಮನೆಯಲ್ಲಿ, ಅವ್ರದ್ದೇ ಆದ ಒಂದು ಚಿಕ್ಕ ಪುಟ್ಟ ಕೈತೋಟವನ್ನು ಮಾಡ್ಕೊಂಡು ಆ ಕೈತೋಟದಲ್ಲಿ ಬೆಳೆದು ನನಗೆ ತಂದು ಕೊಟ್ಟಿರ್ತಕ್ಕಂಥ ಸೊಪ್ಪನ್ನು ನಾವು ಅಡಿಗೆಯಲ್ಲಿ ಬಳಸಿರೋದು ಉಂಟು. ನೋಡಿ, ನಾವು ಶಾಲೆಯಲ್ಲಿ ಮಾಡೋದ್ರ ಜೊತೆಗೆ ಮನೆಯಲ್ಲಿ ಮಕ್ಕಳು ಮಾಡಿ ಅಲ್ಲಿಂದ ಸೊಪ್ಪುಗಳನ್ನು ಶಾಲೆಗೆ ತರ್ತಿದ್ರು. ಸಹ ನೀವು ತೋರ್ಕೊಟ್ಟಿದ್ದನ್ನ ನಾನಿವತ್ತು ಮನೆಯಲ್ಲಿ ಬೆಳೆದಿದ್ದೀನಿ, ನಮ್ಮದು ಟೊಮೆಟೊ ಗಿಡ ಇಷ್ಟು ಕಾಯಿ ಬಿಟ್ಟಿದೆ, ಇಷ್ಟು ಬದನೆ ಗಿಡಗಳನ್ನು ಕಾಯಿ ಬಿಡಿಸಿದ್ದೀನಿ, ಇಷ್ಟು ಮೆಣಸಿನ ಗಿಡ ಹಾಕಿದ್ದೆ ನೋಡಿ, ಇಷ್ಟು ಮೆಣಸಿನ ಗಿಡ ಬೆಳೆದಿದೆ ಸರ್ ಅಂತ ಮಕ್ಕಳು ತಂದು ಕೊಡ್ತಾವಲ್ಲ, ಅದು ತೃಪ್ತಿ ನನಗಿರ್ತದೆ. ನಾನು ಕಲಿಸಿದಂಥದನ್ನ ಮಕ್ಕಳು ತನ್ನಲ್ಲಿ ಅಳವಡಿಸ್ಕೊಂಡಿದಾರಲ್ಲ, ಮುಂದಿನ ಜೀವನಕ್ಕೆ ಅದು ಅನುಕೂಲ ಆಗ್ತಾ ಇದೆಯಲ್ಲ, ಅವನು ಓದಿದ್ದ ವಿದ್ಯಾಭ್ಯಾಸ ವೇಸ್ಟ್ ಆಗ್ಲಿಲ್ವಲ್ಲ. ನಾವು ಮಾಡಿದಂಥ ಪಾಠ ಹೇಗಿದೆ ಅಂದ್ರೆ, ಆ ತೋಟಗಾರಿಕೆಯ ಬಗ್ಗೆ ಮಕ್ಕಳಿಗೆ ತುಂಬೋದ್ರ ಜೊತೆಗೆ ಅದನ್ನು ಯಾವ ರೀತಿ ಬೆಳಿಬಹುದು, ನಿನಗೆ ಮುಂದೊಂದು ದಿನ ಕೆಲಸ ಸಿಕ್ಕಲಿಲ್ಲ ಅಂದಾಗ ಇನ್ನೊಂದು ಮಾಡಲಿಕ್ಕೆ ಆಗ್ಲಿಲ್ಲ ಅಂದದ ಪಕ್ಷದಲ್ಲಿ ನಾನೇ ನಮ್ಮ ಜಮೀನಿನಲ್ಲಿ ಜಮೀನನ್ನು ಹಾಳು ಬಿಡದೆ, ಮನೆಯನ್ನ ಹಾಳು ಬಿಡದೆ, ಮನೆತನವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯಕ್ತಿತ್ವ ಇರ್ತಕ್ಕಂಥದ್ದು ಈ ಕೃಷಿಯಲ್ಲಿ ತೋಟಗಾರಿಕೆಯಲ್ಲಿ ತೊಡಗಿಕೊಂಡಂಥ ವ್ಯಕ್ತಿಗೆ ಅಂತ ನನ್ನ ಗಮನದಲ್ಲಿ ಇಟ್ಕೊಂಡು ಇದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ನೀವು ಕೈತೋಟವನ್ನ ಪ್ರಾರಂಭ ಮಾಡಿದ್ದು ಅಟ್ಟಾವರ ಶಾಲೆಗೆ ಬಂದ ಮೇಲೆ ಏನೆಲ್ಲ ಮೂಲಭೂತ ಸೌಕರ್ಯ ಇತ್ತು ಮತ್ತು ಏನೆಲ್ಲ ಬೆಳೀತಾ ಇದ್ರಿ ಇಲ್ಲಿ?
ಬೇಲಿ ಇರಲಿಲ್ಲ, ನಾನು ಬಂದ ಮೇಲೆ ಅಲ್ಲಿ ಬೇಲಿ ಹಾಕೊಂಡೆ. ಪಂಪ್ ಸೆಟ್ ಇತ್ತು, ಆದ್ರೆ ಅದರಲ್ಲಿ ಮೋಟ್ರ್ ಇರಲಿಲ್ಲ. ಆ ನಂತರದಲ್ಲಿ ನಮ್ಮ HM KP Narayanan sir ಅಂತ ಇದ್ರು, ಅದಕ್ಕೆ ಮೋಟ್ರೆಲ್ಲ ಬಿಡಿಸ್ಕೊಟ್ರು. ನನಗೆ ಹೆಚ್ಚು ಸಹಕಾರವನ್ನು ನೀಡಿದ್ರು ಅವರು. ಆಗ ಸಹಕಾರದಿಂದ ನಾನು ಆ ರೀತಿ ಮಾಡ್ಲಿಕ್ಕೆ ಆಗ್ತಾ ಹೊರತು ನಾನು ಒಬ್ಬನ ಕೈಲಿ ಮಾಡ್ಲಿಕ್ಕೆ ಅದು ಸಾಧ್ಯ ಆಗ್ತಿರ್ಲಿಲ್ಲ. ನಾನು ಬಂದಾಗ ಬದನೆಕಾಯಿಗಳು ಅದು ಇದು ಬೆಳ್ಕತ್ತಾ ಇದ್ರು, ಅಲ್ಪ ಸ್ವಲ್ಪ ಮಾಡ್ತಾ ಇದ್ರು. ನಾನು ಅಲ್ಲಿಗೆ ಬಂದಾಗ ನೀರಿನ ವ್ಯವಸ್ಥೆ ಮಾಡ್ಕೊಂಡು, ಬೇಲಿ ವ್ಯವಸ್ಥೆ ಮಾಡ್ಕೊಂಡು, ಪಾಳು ಬಿದ್ದಂತ ಭೂಮಿಯನ್ನು ಮತ್ತೆ ನಾನು ತೋಟವಾಗಿ ಅದನ್ನ ಕನ್ವರ್ಟ್ ಮಾಡ್ಕೊಂಡು ರಾಜ್ಯ ಮಟ್ಟಕ್ಕೆ ಪ್ರಶಸ್ತಿ ಸಿಗುವಂತ ಲೆವೆಲ್ಗೆ ತೋಟವನ್ನು ನಾನು ಇಂಪ್ರೂವ್ ಮಾಡ್ಕೊಂಡೆ. ಅಲ್ಲಿ ಇಂಪ್ರೂವ್ ಮಾಡ್ತಾ ಮಾಡ್ತಾ ನನಗೆ ಅನ್ನಿಸ್ತು, ಇದನ್ನ ಇನ್ನೂ ಒಂದು ಲೆವೆಲ್ಗೆ ತಗೊಂಡು ಹೋಗ್ಬೋದಲ್ಲ ಅಂತ ಏನ್ ಮಾಡಿದೆ ನಾನು, ಕೃಷಿ ಕೇಂದ್ರ ಹಾಸನ ಇವರನ್ನ ಮತ್ತೊಮ್ಮೆ ಹೋಗಿ ರಾಜೇಗೌಡರು ಅಂತ ಪ್ರಿನ್ಸಿಪಾಲ್ ಇದ್ರು, ಅವರನ್ನ ಭೇಟಿ ಮಾಡಿದೆ. ಕಲೀಲಿಕ್ಕೆ ಬಂದಂತ ವಿದ್ಯಾರ್ಥಿಗಳಿಗೆ ನೀವು ಏನಾದ್ರು ಹೆಲ್ಪ್ ಮಾಡ್ಲಿಕ್ಕೆ ಆಗ್ತದಾ ಅಂತ ಕೇಳಿದೆ. ಅಂತ ಟೈಮಲ್ಲಿ ಶಿವಶಂಕರ್ ಸರ್ ಅನ್ನೋರನ್ನ ಪರಿಚಯ ಮಾಡಿಕೊಟ್ರು. ನೋಡಿ ಈ ತರ ಇದೆ, ಇವ್ರನ್ನ ಪರಿಚಯ ಮಾಡ್ಕೊಂಡು ನಿಮ್ಗೆ ಏನು ಹೆಲ್ಪ್ ಬೇಕು ತಗೊಳ್ಳಿ ಅಂತ. ಆ ಶಿವಶಂಕರ್ ಸರ್ ಅವರು ಒಂದೆರಡು ಸಾರಿ ನಮ್ಮ ಶಾಲೆಗೆ ಬಂದು ನೋಡ್ಕೊಂಡು ಹೋದ್ರು. ಆ ನೋಡ್ಕೊಂಡು ಹೋದ್ಮೇಲೆ ಗೌಡ್ರೆ ಈ ಥರದ್ದೆಲ್ಲ ನೀವು ಮಾಡ್ಬೋದು ಅಂತೇಳಿ ಬೀಜಗಳನ್ನು ಕೊಡ್ತಕ್ಕಂಥದ್ದಾಗ್ಬೋದು. ಅವರ ಒಂದು ಮಾರ್ಗದರ್ಶನದಲ್ಲಿ ಉತ್ತಮವಾದ ತೋಟವನ್ನು ಮಾಡಿದೆ. ಆ ತೋಟ ಮಾಡಿದ್ಮೇಲೆ ಅವರೇ ಖುಷಿಪಟ್ಟು ಬೇರೆ ಕಡೆ ಇರ್ತಕ್ಕಂಥ ಬೇರೆ ಬೇರೆ ಜನಗಳಿಗೆ ತೋಟಗಳನ್ನು ತೋರ್ಲಿಕ್ಕೆ ಸಂಸ್ಥೆಯಿಂದ ಕರ್ಕೊಂಬಂದು ತೋರ್ಕೊಂಡು ಖುಷಿಪಟ್ಟು ಹೋದಂಥ ಒಂದು ಸಂಗತಿ ನನಗೆ ಇವತ್ತು ನೆನಪಿಗೆ ಬರ್ತದೆ. ಅದನ್ನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈ ಮಲ್ಪಟ್ಟಣದಲ್ಲೂ ಸಹ ಅದೇ ರೀತಿ ಮಾಡಬೇಕು ಅನ್ನೋ ಒಂದು ಮನಸ್ಸಾ ಇಚ್ಛೆಯಿಂದ ನಾನು ಮಾಡ್ತಾ ಇದ್ದೀನಿ. ಖುಷಿ ತಂದು ಕೊಟ್ಟಿದೆ.
ಈ ಒಂದು ಶಾಲೆಯ ಕೈತೋಟ ಅಂತ ಹೇಳಿದ್ರೆ ಅಥವಾ ಪೌಷ್ಟಿಕ ಕೈತೋಟ ಅಂತ ಹೇಳಿದ್ರೆ ಏನೇನು ಇರಬೇಕಾಗುತ್ತೆ ಮತ್ತೆ ಹೇಗಿರ್ಬೇಕಾಗುತ್ತೆ ಅದು?
ಒಂದು ಶಾಲೆಯ ಕೈತೋಟ ಅಂತ ಅಂದ್ರೆ ಕೈತೋಟ ಮಾಡಲಿಕ್ಕೆ ಉತ್ತಮವಾದ ಮಣ್ಣಿರ್ತಕ್ಕಂಥ ಒಂದು ಲ್ಯಾಂಡ್ ಇರಬೇಕು. ಕಡಿಮೆ ಅಂದ್ರೆ ಒಂದು 10ರಿಂದ 20 ಕುಂಟೆ ಅಷ್ಟಾದ್ರು ಬೇಕು. ಒಂದು ಸಣ್ಣ ಪುಟ್ಟ ಕೈತೋಟ ಮಾಡ್ಕತೀನಿ ಅಂತ ಅಂದ್ರೆ ಉತ್ತಮವಾಗಿ ಅದನ್ನು ಚೆನ್ನಾಗಿ ಅಗತೆ ಮಾಡಿ ಅದರಲ್ಲಿರ್ತಕ್ಕಂಥ ಕಳೆಗಳು ಅದು ಇದು ಎಲ್ಲ ಕಲ್ಲು ಎಲ್ಲ ತೆಗೆದು ಒಂದು ಕಡೆ ಹಾಕಿ ನೀಟಾಗಿ ನಮ್ಮದೇ ಆದ ಒಂದು ಫಾರ್ಮೇಷನ್ ಯಾವ್ಯಾವ ಜಾಗದಲ್ಲಿ ಏನೇನನ್ನ ಮಾಡ್ಬೋದು, ಸೊಪ್ಪುಗಳನ್ನು ಯಾವ ಕಡೆ ಬೆಳ್ಕೋಬೋದು, ತರಕಾರಿಗಳನ್ನು ಯಾವ ಕಡೆ ಬೆಳ್ಕೋಬೋದು, ಬಹುವಾರ್ಷಿಕ ಬೆಳೆಗಳಾದ ಬೇರೆ ಬೇರೆ ಮರಗಿಡಗಳನ್ನು ಯಾವ ಕಡೆ ನೆಟ್ಕೋಬೋದು ಅನ್ನೋದನ್ನು ನಾವು ಮೊದಲು ಪ್ಲ್ಯಾನ್ ಮಾಡ್ಕೋಬೇಕು. ಆ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡ್ಮೇಲೆ ನಮಗೆ ತಕ್ಷಣಕ್ಕೆ ದೊರೆತಕ್ಕಂಥದ್ದು ಯಾವುದು, ಈಗ ಬಹುವಾರ್ಷಿಕ ಬೆಳೆಗಳನ್ನು ನಾವು ನಾಟಿ ಮಾಡೋಕ್ಕೋದ್ರೆ ನಾನು ರಿಟೈರ್ಡ್ ಆದ್ಮೇಲೆ ಸಿಕ್ಕುತ್ತೆ ಮಕ್ಕಳಿಗೆ ಫಲಗಳದ್ರಿಂದ ಅಷ್ಟೇ. ಈಗ ಮಾವಿನ ಮರ ಆಗ್ಬೋದು, ತೆಂಗಿನ ಮರ ಆಗ್ಬೋದು, ಒಂದು 10 ವರ್ಷ 15 ವರ್ಷ ಬೇಕು ಒಳ್ಳೆ ಫಸಲು ಬೇಕು ಅಂತಂದರೆ. ಆದರೆ ತಕ್ಷಣ ಮಕ್ಕಳಿಗೆ ನಾನು ಏನು ಕೊಡ್ಬೋದು ಅಂತ ಯೋಚನೆ ಮಾಡಿದಾಗ ಉತ್ತಮವಾದ ಸೊಪ್ಪನ್ನು ಕೊಡ್ಬೋದು, ಉತ್ತಮವಾದ ತರಕಾರಿಗಳನ್ನು ಕೊಡ್ಬೋದು, ಒಳ್ಳೆಯ ಹೂ ಗಿಡಗಳನ್ನು ನೆಟ್ಟು ಹೂಗಳನ್ನು ಕೊಡ್ಬೋದು. ಈ ರೀತಿ ನಾನು ಯೋಚನೆ ಮಾಡಿ ಫಸ್ಟ್ ನಾನು ಇಲ್ಲಿ ಸೊಪ್ಪುಗಳನ್ನು ಬೆಳೆಯೋದ್ರಿಂದ ಮಕ್ಕಳಿಗೆ ಅಪೌಷ್ಟಿಕತೆಯನ್ನು ನೀಗ್ಬೋದು. ಯಾಕೆಂದರೆ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಎಲ್ಲ ಮಕ್ಕಳುಗಳು ಬಡತನ ರೇಖೆಯಲ್ಲಿ ಇರ್ತಕ್ಕಂಥ ಮಕ್ಕಳುಗಳೇ. ಹಾಗಾಗಿ ಇಲ್ಲಿ ಎಲ್ಲ ಕೂಲಿ ಕಾರ್ಮಿಕರ ಮಕ್ಕಳುಗಳು ಹೆಚ್ಚಾಗಿ ಬರೋದ್ರಿಂದ ಮನೆಯಲ್ಲಿಯೂ ಪಾಪ ಅವಕ್ಕೆ ಉತ್ತಮವಾದ ಪೌಷ್ಟಿಕವಾದ ಆಹಾರ ಸಿಗೋದಿಲ್ಲ.
ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಹೆಂಗೋ ಒಂದು ಬಿಸಿ ಊಟ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಈ ಬಿಸಿ ಊಟಕ್ಕೆ ನನ್ನದೇ ಆದಂಥ ಸೊಪ್ಪು ತರಕಾರಿಗಳನ್ನು ಬೆಳೆದು ಕೊಡೋದ್ರಿಂದ ಆ ಮಕ್ಕಳು ಆ ಸೊಪ್ಪನ್ನು ತಿಂದು ಅಪೌಷ್ಟಿಕತೆಯನ್ನು ನೀಗಿಸ್ಕೋತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಸೊಪ್ಪನ್ನು ಬೆಳೀಲಿಕ್ಕೆ ಪ್ರಯತ್ನ ಮಾಡಿದೆ. ಈಗ ಆ ಸೊಪ್ಪನ್ನು ಬೆಳೆಯೋದ್ರಿಂದ ಏನಾಗಿದೆ ಅಂದರೆ ಈ ಮಕ್ಕಳುಗಳು ಆರೋಗ್ಯದಿಂದನೂ ಸಹ ತುಂಬ ಚೆನ್ನಾಗಿದ್ದಾರೆ, ಲವಲವಿಕೆಯಿಂದ ಇರ್ತಾರೆ ಮಕ್ಕಳು. ಅದ್ರ ಜೊತೆಗೆ ನಾವು ಯಾವುದೇ ಒಂದು ಕ್ಲಾಸ್ ತೊಗೊಳಕ್ಕೆ ಅಂತ ಒಳಗಡೆ ಹೋದ್ರೆ ಸಾಕು, ಸಹ ತೋಟಕ್ಕೆ ಹೋಗೋಣ ಅಂತ ಕೂಗ್ತಿರ್ತಾರೆ. ಕಾರಣ ಏನು ಅಂದರೆ ಆ ತೋಟದಲ್ಲಿ ಅವ್ರು ಇಟ್ಕೊಂಡಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಅಲ್ಲಿ ಏನಾದ್ರು ಒಂದು ಬೆಳೆಯೋದು ನೋಡ್ಬೋದು. ಗಿಡ ಒಂದಿನ ಎರಡು ಎಲೆ ಆದರೆ ಮತ್ತೆ ಮೂರನೇ ದಿನ ಇನ್ನೊಂದು ಮೂರನೇ ಎಲೆ, ನಾಲ್ಕನೇ ಎಲೆ ಬೆಳೀತಾ ಇರ್ತದೆ. ಆ ಬೆಳವಣಿಗೆಯನ್ನು ಮಕ್ಕಳು ಗಮನಿಸ್ತಾ ಇರ್ತಾರೆ. ನಿನ್ನೆ ಇಷ್ಟಿತ್ತು, ಇವತ್ತು ಇಷ್ಟುದ್ದ ಆಗಿದೆ, ನಿನ್ನೆ ಹೂವು ಬಿಟ್ಟಿತ್ತು, ಇವತ್ತು ಅಲೆ ಕಾಯಾಗಿದೆ. ಈ ರೀತಿ ಆ ಬೆಳವಣಿಗೆಯನ್ನು ಸಸ್ಯಗಳ ಜೊತೆಯಲ್ಲಿ ಮಕ್ಕಳು ನೋಡ್ತಾ ಇದ್ದಾಗ ಆ ಮಕ್ಕಳ ಮೈಂಡು ತುಂಬ ಚೆನ್ನಾಗಿ ಬೆಳವಣಿಗೆ ಹೊಂದ್ತದೆ. ಆ ನಿಟ್ಟಿನಲ್ಲಿ ನಾನು ಬಂದ ತಕ್ಷಣ ಇಲ್ಲಿ ಸೊಪ್ಪನ್ನು ಬೆಳಿಬೋದು, ತರಕಾರಿಯನ್ನು ಬೆಳಿಬೋದು ಅಂತೇಳಿ ಈ ತೋಟವನ್ನು ನಿರ್ಮಾಣ ಮಾಡಿ ತಕ್ಷಣಕ್ಕೆ ತರಕಾರಿ ಮತ್ತು ಸೊಪ್ಪನ್ನು ಬೆಳೆದಿದ್ದೇನೆ. ಇಲ್ಲಿ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತೆ ಸೊಪ್ಪು ಇದು ತುಂಬ ಚೆನ್ನಾಗಿ ಬಂತು. ಮೂರನೇ ಬೆಳೆ ತೆಗೆದಿಗಲೇ ನಾಲ್ಕನೇ ಬೆಳೆಗೆ ನಾವು ಆಲ್ರೆಡಿ ಮತ್ತೆ ಬೀಜವನ್ನು ಬಿತ್ತಿದ್ದೀವಿ. ಈಗ ಆಲ್ರೆಡಿ ಬಂದಿದೆ. ಇನ್ನೊಂದು 15 ದಿವಸ ಕಳೆದ್ರೆ ಮತ್ತೆ ಸೊಪ್ಪು ಸಿಗ್ತದೆ. ಇದ್ರ ಜೊತೆಗೆ ನಾವು ಬೆಂಡೆ ಗಿಡವನ್ನು ಹಾಕಿದ್ದೆ. ಬೆಂಡೆ ತುಂಬ ಚೆನ್ನಾಗಿ ಬಂತು. ಮನೆಯಲ್ಲಿ ಯಾವ ರೀತಿ ಊಟ ಮಾಡ್ತಾರೆ ಅದೇ ರೀತಿ ಉತ್ತಮವಾದ ಊಟವನ್ನು ನಮ್ಮ ಶಾಲೆಯಲ್ಲಿ ಕೊಡ್ತಾ ಬಂದಿದ್ದೀವಿ ಕೈತೋಟ ಇರೋದ್ರಿಂದ. ಅದ್ರ ಜೊತೆಗೆ ಈಗ ನಾವು ಮೆಣಸಿನ ಗಿಡನೂ ಸಹ ಹಾಕಿದೀವಿ. ಬದನೆ ಗಿಡ ಇದೆ, ಬದನೆನೂ ತುಂಬಾ ಚೆನ್ನಾಗಿ ಬಂತು. ಒಂದೊಂದು ಸಾರಿ ಕೊಯ್ಲು ಮಾಡಿದ್ರೆ ಅದರಿಂದ 20 kg ಬದನೆಕಾಯಿ ಸಿಗ್ತಕ್ಕಂಥದ್ದು ನಮ್ಮ ತೋಟದಲ್ಲಿ ಇದೆ. ಈಗ ಅದರಲ್ಲಿ ಹೆಚ್ಚಾದಂಥ ಬದನೆಕಾಯಿ ಹೆಚ್ಚು ದಿನ ಬಿಟ್ಕೊಂಡ್ರೆ ಅದು ಹಣ್ಣಾಗಿ ಕಾಯಾಗಿ ಹಾಳಾಗೋಗ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ಹೋಗ್ತಾ ಮಕ್ಕಳಿಗೆ ಒಂದು ಅರ್ಧ kg ಮನೆಗಳಿಗೆ ಕೊಟ್ಕಳಿಸ್ತೀವಿ. ಮನೆಯಲ್ಲಿಯೂ ಸಹ ಮಕ್ಕಳುಗಳು ಆ ತರಕಾರಿಯನ್ನು ತಿಂದು ಎಂಜಾಯ್ ಮಾಡ್ತಾರೆ. ಆ ಪೋಷಕರು ಸಹ ಖುಷಿ ಪಡ್ತಾರೆ, ನನ್ನ ಮಗು ಕಲಿಯೋದ್ರ ಜೊತೆಗೆ ಕೃಷಿಯಲ್ಲೂ ತೊಡಗಿದೆ, ತೋಟಗಾರಿಕೆಯಲ್ಲೂ ತೊಡಗಿದೆ, ಈ ತೊಡಗಿರೋದ್ರಿಂದ ಮುಂದೆ ಏನಾದ್ರು ನನ್ನ ಮಗ ಸಾಧಿಸಬಲ್ಲ ಅನ್ನೋ ಒಂದು ಆತ್ಮವಿಶ್ವಾಸ ಆ ಮಕ್ಕಳಲ್ಲಿ ಮೂಡ್ತದೆ ಅನ್ನೋದು ನನ್ನ ಭಾವನೆ.
ಶಾಲಾ ಕೊಠಡಿಯಲ್ಲಿ ಅವ್ರಿಗೆ ಒಂದಷ್ಟು ಥಿಯರಿ ಹೇಳುವಂಥದ್ದು ಬೇರೆ, ಕೈತೋಟಕ್ಕೆ ಕರ್ಕೊಂಡೋಗಿ ಅವ್ರಿಗೆ ಹೇಳ್ಕೊಡೋ ಅಂಥದ್ದು ಬೇರೆ. ಹೀಗೆ ಕೈತೋಟಗಳನ್ನು ನಿರ್ಮಾಣ ಮಾಡಿ ಅವ್ರಿಗೆ ಕಲಿಸೋದ್ರಿಂದ ಎಷ್ಟು ಪರಿಣಾಮಕಾರಿಯಾಗಿರುತ್ತೆ ಅಂತೀರ? ಅದು
ಶಾಲಾ ಕೊಠಡಿ ಒಳಗಡೆ ಕುಂತು ನಾವು ಪಾಠ ಮಾಡೋದು ಬರೀ ಕೇಳ್ಕೊಂಡು ಹೊರಗಡೆ ಬಿಟ್ಬಿಡ್ತಾವೆ ಅಷ್ಟೇ ಮಕ್ಕಳು, ಹೆಚ್ಚು ಅದ್ರ ಕಡೆಗೆ ಗಮನವನ್ನು ಕೊಡಲ್ಲ. ಆದರೆ ಇಲ್ಲೇನಾಗ್ತದೆ, ನಾವು ಶಾಲಾ ಆವರಣದಿಂದ ಹೊರಗಡೆ ಬಂದು ನಾವು ಗಾರ್ಡನ್ ಒಳಗಡೆ ಮಕ್ಕಳನ್ನ ಗಿಡದ ಮುಂದೆ, ಮರಗಳ ಮುಂದೆ ನಿಲ್ಲಿಸಿ ಪಾಠ ಮಾಡಬೇಕಾದ್ರೆ ಆ ಮಕ್ಕಳ ಮನಸ್ಸು ಆ ಗಿಡಗಳ ಮೇಲೆ ಕೇಂದ್ರೀಕೃತ ಆಗಿರ್ತದೆ. ಭಾರಿ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇರ್ತಾರೆ. ಮಾಡಿ ಕಲಿ, ನೋಡಿ ಕಲಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಭಾರಿ ಎಫೆಕ್ಟಿವ್ ಆಗಿ ಬರ್ತದೆ. ಹಾಗಾಗಿ ಶಾಲಾ ಒಳಗಡೆ ಮಾಡೋದಕ್ಕಿಂತ ಮಕ್ಕಳಿಗೆ ಶಾಲಾ ಹೊರಗಡೆ ವಿತ್ ಪ್ರಾಕ್ಟಿಕಲ್ ಮಾಡ್ತಕ್ಕಂಥದ್ದು ಮಕ್ಕಳ ಮನಸ್ಸಲ್ಲಿ ಹೆಚ್ಚು ಕಾಲ ಉಳಿತದೆ. ಜೊತೆಗೆ ಅದಕ್ಕೆ ಅವರು ತೊಡಗಿಸ್ಕೊತಾರೆ ಅನ್ನೋದು ನನ್ನ ಭಾವನೆ.
ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಆಗುತ್ತೆ ಅನ್ನುವಂಥದ್ದು. ನೀವು ಕೇವಲ ಈ ಬಿಸಿಯೂಟ ಯೋಜನೆಗೆ ತರಕಾರಿಯನ್ನ ಒದಗಿಸಿದರ ಜೊತೆಗೆ ಮಕ್ಕಳಿಗೆ ಮನೆಗೂ ಈಗಲೂ ಕೂಡ ಕೊಟ್ಟು ಕಳಿಸ್ತಕ್ಕಂಥ ಪರಿಪಾಠವನ್ನ ಇಟ್ಕೊಂಡಿದ್ದೀನಿ ಅನ್ನುವಂಥದ್ದನ್ನ ಹೇಳಿದ್ರಿ. ಇದರ ಹಿಂದೆ ಏನಾದರೂ ಲಾಜಿಕ್ ಇದೆಯಾ?
ಇದರಿಂದ ಲಾಜಿಕ್ ಏನಂತ ಅಂದ್ರೆ, ಈ ಸಮಾಜದಲ್ಲಿ ಬೆಳೆಯೋರ್ ಸಂಖ್ಯೆ ಕಡಿಮೆ ಆಗಿದೆ ಸಮಾಜದಲ್ಲಿ ಆಲ್ರೆಡಿ. ಈಗ ತರಕಾರಿ ಮಾರ್ಕೆಟ್ಗೆ ತರೋದ್ರಿಂದ ಏನಾಗುತ್ತೆ ಅಂದ್ರೆ, ಯಾವತ್ತೋ ಬೆಳೆದಂತ, ಯಾವತ್ತೋ ಕಿತ್ತಂತ, ಒಣಗಿದಂತ, ಬತ್ತಾಗಿರ್ತಕ್ಕಂಥ ತರಕಾರಿಯನ್ನು ತಂದು ನಾವು ತಿನ್ನಕ್ಕೆ ಹೋದಾಗ ಏನಾಗುತ್ತೆ, ಆ ತರಕಾರಿಯಲ್ಲಿ ಪೌಷ್ಟಿಕಾಂಶ ಕಡಿಮೆ ಆಗಿರ್ತದೆ.
ಹಾಗಾಗಿ ನಾವು ನಮ್ಮ ಮನೆಯಲ್ಲೇ ನಮ್ಮ ಮನೆಗೆ ಬೇಕಾದಂತಹ ತರಕಾರಿಯನ್ನು ನಾವೇ ಬೆಳೆದು ತಿನ್ನೋದ್ರಿಂದ ಉತ್ತಮವಾದ ಪೌಷ್ಟಿಕಾಂಶ ನಮಗೆ ಸಿಗ್ತದೆ ಅನ್ನೋದೊಂದು ನನ್ನ ಒಂದು ಅಭಿಲಾಷೆ. ಅದ್ರ ಜೊತೆಗೆ ಎಲ್ಲ ರೈತರು ಬ್ಯಾಗನ್ನು ಹಿಡಿದು ಮಾರ್ಕೆಟ್ಗೆ ಹೋಗೋದನ್ನು ಬಿಟ್ಟು ತಮ್ಮ ಹೊಲದಲ್ಲಿ ತರಕಾರಿಯನ್ನು ಕಿತ್ತು ತಂದು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಕ್ಕಂಥದ್ದು ಒಳ್ಳೆಯದು. ಆ ನಿಟ್ಟಿನಲ್ಲಿ ಜನ ಯೋಚನೆ ಮಾಡಲಿ ಅಂತ ಆ ಮಕ್ಕಳಿಗೆ ನಾನು ತರಕಾರಿಯನ್ನು ಕೊಟ್ಟು ಕಳಿಸ್ತಾ ಇದ್ದೀನಿ. ಆ ಮಕ್ಕಳಲ್ಲಿ ಕೈಲಿರ್ತಕ್ಕಂಥ ತರಕಾರಿ ನೋಡಿ ಆದರೂ ಅವ್ರ ಅಪ್ಪ ಅಮ್ಮ ಮನೆ ಮುಂಭಾಗದಲ್ಲಿ ಅಲ್ಪ ಸ್ವಲ್ಪ ಒಂದು ಕೈತೋಟವನ್ನು ಮಾಡ್ಕೊಂಡು ಗಿಡಗಳನ್ನು ಇಟ್ಕೊಂಡು ಒಂದು 10-10 ಗಿಡ ಹಾಕೊಂಡ್ರು ಸಾಕು, ಅವ್ರ ಮನೆಗೆ ಬೇಕಾದಷ್ಟು ತರಕಾರಿ ಸಿಗ್ತದೆ. ಎಲ್ಲಿಂದನೋ ಬಂದಿರ್ತಾರೆ ಕಷ್ಟಪಟ್ಟು ಕೆಲಸ ಮಾಡಿ, ಬಂದ ತಕ್ಷಣ ಒಲೆ ಹಚ್ಕೊಂಡು ಅಲ್ಲೊಂದೆರಡು ಮುಳುಗಾಯಿನೋ ಟೊಮೊಟೊನೋ ಈರುಳ್ಳಿನೋ ತಂದು ಹಾಕೊಂಡ್ರೆ ತಕ್ಷಣ ಸಿಗುತ್ತೆ, ಫ್ರೆಶ್ ಆಗಿರ್ತಕ್ಕಂಥದ್ದು. ಇಲ್ಲಿ ಕೀಳೋದು, ಅಲ್ಲಿ ಅಡಿಗೆ ಮಾಡ್ತಕ್ಕಂಥದ್ದು. ಇಂಥ ಒಂದು ಕಾನ್ಸೆಪ್ಟಿಗೆ ನಾವು ಸಮಾಜವನ್ನು ತರಬೇಕು ಅನ್ನೋದು ಒಂದು ಮೂಲ ಉದ್ದೇಶ ನಂದು.
ನೀವೇನು ಕೈತೋಟವನ್ನ ನಿರ್ಮಾಣ ಮಾಡಿದ್ರು ಅಟ್ಟಾವರ ಶಾಲೆಯಲ್ಲಿ, ಅದು ವಿದ್ಯಾರ್ಥಿಗಳಿಗೆ ಅಷ್ಟೇ ಮಾದರಿಯಾಗಿ ಇರಲಿಲ್ಲ, ಕೃಷಿಕರು ಕೂಡ ಬಂದು ಅದನ್ನ ನೋಡ್ತಾ ಇದ್ರು ಅಂತ ಹೇಳಿ ಹೇಳಿದ್ರಿ. ಎಲ್ಲೆಲ್ಲಿಂದ ಕೃಷಿಕರು ಬರ್ತಾ ಇದ್ರು ಮತ್ತೆ ಬಂದು ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು?
ಹಾಸನ ತಾಲೂಕಿನ ಹೆಚ್ಚು ಕಮ್ಮಿ ಹಲವಾರು ಸಂಘಟನೆಗಳ ಕೃಷಿಕರು ನನ್ನಲ್ಲಿ ಬರ್ತಾ ಇದ್ರು. ನನಗೆ ನೇರವಾಗಿ ಕಾಂಟ್ಯಾಕ್ಟ್ ಇಲ್ದಿದ್ರು ಕೃಷಿ ಕೇಂದ್ರ ಕಂದಲಿ ಹಾಸನ ಅವರ ಒಂದು ಮುಖಾಂತರ ಬರ್ತಾ ಇದ್ರು. ಕೆಲವು ಸಂಘ ಸಂಸ್ಥೆಗಳಿಗೆ ಅವರು ಭೇಟಿ ಮಾಡಿ ಬೀಜಗಳನ್ನು ವಿತರಣೆ ಮಾಡ್ತಾ ಇದ್ರು. ಆ ಬೀಜಗಳನ್ನ ವಿತರಣೆ ಮಾಡೋದಕ್ಕಿಂತ ಮುಂಚೆ ಅವ್ರು ಏನು ಮಾಡ್ತಿದ್ರು, ನೋಡಿ ಈ ಥರದ ಬೀಜಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ, ಇವರು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ, ಇಂಥ ಕಡೆ ಹೋಗಿ ನೀವು ನೋಡ್ಕೊಂಬಂದ್ರೆ ನೀವು ತುಂಬ ಚೆನ್ನಾಗಿ ಮಾದರಿಯಾಗಿ ಬೆಳಿಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಬರ್ತಾ ಇದ್ರು. ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಟೈಮಲ್ಲಿ ಎಲ್ಲರೂ ಒಂದೊಂದು ಪಪ್ಪಾಯಗಳನ್ನು ತಗೊಂಡು ನಾವು ನಮ್ಮ ಮನೆಯಲ್ಲಿ ಪಪ್ಪಾಯ ಹಣ್ಣನ್ನು ಬೆಳಿಬೇಕು ಅನ್ನೋ ಒಂದು ಖುಷಿಪಟ್ಟು ಇವತ್ತು ಎಲ್ಲರೂ ಒಂದು ಪಪ್ಪಾಯ ಹಣ್ಣು ಬೆಳೀತಕ್ಕಂಥ ಚಿತ್ರಗಳನ್ನು ನನಗೆ ರಿಟರ್ನ್ ಹಾಕಿದ್ರು.
ಬೆಳೆದಂಥ ಬೆಳೆ ಎಲ್ಲವೂ ಕೂಡ ಚೆನ್ನಾಗಿ ಬರೋದಿಲ್ಲ, ಬೇರೆ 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 ಕಾರಣಕ್ಕೆ ಅದು ಹಾಳಾಗುತ್ತೆ.
ಹೌದು
ಹಾಳಾದಂಥ ಬೆಳೆಯಲ್ಲಿಯೂ ಕೂಡ ಒಂದಷ್ಟು ಕಲಿಸ್ಕೊಡ್ತೀನಿ ನಾನು ವಿದ್ಯಾರ್ಥಿಗಳಿಗೆ ಅಂತ ಹೇಳಿ ಹೇಳಿದ್ರಿ.
ಹೌದು ಹೌದು, ನಿಜ.
ಹಾಳಾದಂಥ ಬೆಳೆಯಲ್ಲಿ ಏನು ಕಲಿಸ್ಕೊಡ್ತೀರಿ?
ಈಗ ಒಂದು ಬೆಳೆ ನಾವು ಮಾಡಿದಾಗ ಅದರಿಂದ ನಾವು ಆರ್ಥಿಕ ಲಾಭವನ್ನೇ ಪಡಿತೀವಿ ಅನ್ನೋದು ಸಾಧ್ಯನೇ ಇಲ್ಲ ಕೆಲವು ಟೈಮಲ್ಲಿ. ಯಾಕೆಂದರೆ ನಾವು ಹಾಕಿದಂಥ ಬೀಜ, ಹಾಕಿದಂಥ ಗೊಬ್ಬರ, ನೋಡಿ ಯಾವುದೇ ಒಂದು ಕೃಷಿ ಬೆಳೆ ಮಾಡಬೇಕು ಅಂದ್ರೆ ಅದರದೇ ಆದ ಒಂದು ಟೈಮ್ ಇದೆ. ನಾವೆಲ್ಲ ಹಿಂಗಾರು ಮುಂಗಾರು ಅಂತೇಳಿ ಆ ಒಂದು ಬೆಳೆಗಳಿಗೆ ಹೆಸರುಗಳನ್ನ ಕೊಟ್ಕೊಂಡೇ ಮಾಡ್ತಿರ್ತೀವಿ. ಯಾವುದೋ ಟೈಮಲ್ಲಿ ಯಾವುದೋ ಬೀಜ ಹಾಕಿರೋದು ಸಕ್ಸಸ್ ಆಗಿ ಬರೋದಿಲ್ಲ ಬೀಜ. ಕೆಲವು ಟೈಮಲ್ಲಿ ಬೀಜದಲ್ಲೇ ಕೊರತೆ ಇರ್ತದೆ, ಉತ್ತಮವಾದ ಬೀಜವನ್ನು ನಾವು ಪರ್ಚೇಸ್ ಮಾಡಿರೋದಿಲ್ಲ. ಯಾವುದೋ ಬೀಜ ಕೊಟ್ಟರು ತಂದು ಹಾಕ್ಬಿಟ್ಟು ಹುಟ್ಟುತ್ತದೆ, ಹುಟ್ಟಿದಾಗ ಏನಾಗ್ತದೆ, ಅದು ಸರಿಯಾಗಿ ಫಸಲನ್ನು ಕೊಡೋದೇ ಇಲ್ಲ. ಅದು ಕಾರಣ ಏನು ಅಂದರೆ ಉತ್ತಮವಾದ ಬೀಜ ಆಗಿರೋದಿಲ್ಲ. ಹಾಗಾಗಿ ಯಾವುದೇ ಒಂದು ಕೃಷಿ ಅಥವಾ ತೋಟಗಾರಿಕೆ ಬೆಳೆಗಳನ್ನು ಮಾಡಬೇಕಂದ್ರೆ ಮುಖ್ಯವಾಗಿ ನಾವು ತಳಿಗಳನ್ನು ಉತ್ತಮ ರೀತಿಯಲ್ಲಿ ಆಯ್ಕೆ ಮಾಡ್ಕೋಬೇಕು. ತಳಿಗಳನ್ನು ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಉತ್ತಮವಾದ ಫಸಲನ್ನು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಜೊತೆಗೆ ತಳಿಯನ್ನು ಆಯ್ಕೆ ಮಾಡ್ಕೊಂಡಾದ್ಮೇಲೆ ವ್ಯವಸಾಯ ಕ್ರಮ ಏನಿದೆ ಆ ಕ್ರಮವನ್ನು ಸರಿಯಾದ ರೀತಿಯಲ್ಲಿ ಅನುಸರಿಸಬೇಕು. ಬಿತ್ತನೆ ಮಾಡಿದ ಮೇಲೆ ಅದಕ್ಕೆ ಕಳೆ ತೆಗಿತಕ್ಕಂಥದ್ದಾಗ್ಬೋದು, ಮೇಲ್ಗೊಬ್ಬರವಾಗಿ ಗೊಬ್ಬರವನ್ನು ಕೊಡ್ತಕ್ಕಂಥದ್ದಾಗ್ಬೋದು, ಅದವನ್ನು ಅರಿತು ನೀರು ಬಿಡ್ತಕ್ಕಂಥದ್ದೇ ಆಗ್ಬೋದು. ನಾನು ನೀರಿದೆ ಅಂತೇಳಿ ಯಾವಾಗಲೂ ನೀರು ಬಿಡೋದ್ರಿಂದ ಏನಾಗುತ್ತದೆ, ಬೇರು ಕೊಳೆ ರೋಗ ಬರ್ತದೆ, ಒಳಗಡೆ ಗೆದ್ದಲು ಹಿಡಿತದೆ ನೀರು ಕಡಿಮೆ ಆದ್ರೂ. ಈ ಥರ ವ್ಯತ್ಯಾಸಗಳನ್ನು ನಾವು ಗಮನ ಇಟ್ಕೊಂಡು ವಾತಾವರಣವನ್ನು ಮತ್ತು ಮಣ್ಣಿನ ಹದವನ್ನು ಅರಿತು ನೀರು ಬಿಟ್ಕೋಬೇಕು. ಮತ್ತು ಗೊಬ್ಬರವನ್ನು ಅಷ್ಟೇ ಯಥೇಚ್ಛವಾಗಿ ಗೊಬ್ಬರ ಹಾಕಿದ್ರೂ ಗಿಡಗಳು ಸುಟ್ಟೋಗ್ತಕ್ಕಂಥದ್ದು, ಇನ್ನೊಂದಾಗ್ತಕ್ಕಂಥದ್ದು ಆಗ್ತದೆ. ಈ ರೋಗಗಳನ್ನು ಮತ್ತು ಕೀಟಗಳನ್ನು ಬರದ ರೀತಿಯಲ್ಲಿ ನಾವು ಕಾಪಾಡ್ಕೋಬೇಕು ಅಂತ ಹೋದ ಬೆಳೆಯಿಂದನೂ ಅವಕ್ಕೆ ಹೇಳ್ಕೊಡ್ಬೋದು. ಈಗ ಬೆಳೆ ಹಾಳಾಯಿತು ಅಂತಂದರೆ ಕಾರಣ ಏನು ಅನ್ನೋದು ಹುಡುಕ್ಬೇಕು ನಾವು. ಈ ಬೆಳೆ ಹಾಳಾಗಿದೆಯಲ್ವಾ, ಚೆನ್ನಾಗಿ ಬರಲಿಲ್ಲ, ಯಾಕೆ ಬರಲಿಲ್ಲ ಅಂದರೆ ನೀವು ಉತ್ತಮವಾದ ಬೀಜವನ್ನು ಸೆಲೆಕ್ಟ್ ಮಾಡಿಲ್ಲ.
ಇಲ್ಲ ಸರಿಯಾಗಿ ಗೊಬ್ಬರವನ್ನು ಕೊಟ್ಟಿಲ್ಲ, ಅದ ಹೊರತು ನೀರನ್ನು ಕೊಟ್ಟಿಲ್ಲ. ಇದನ್ನೆಲ್ಲ ನೀವು ನಿಯಮ ಪಾಲನೆಯನ್ನು ಮಾಡ್ಕೊಂಡೇ ಆಯ್ದಲ್ಲಿ ಬೆಳೆ ಉತ್ತಮವಾಗಿ ಬರ್ತಿತ್ತು ಅನ್ನೋದನ್ನು ಮಕ್ಕಳಿಗೆ ನಾವು ಒಂದು ಮನವರಿಕೆ ಮಾಡಿಕೊಡ್ಬೋದು.
ನೀವು ನಿರ್ಮಾಣ ಮಾಡಿದಂತಹ ಈ ಪೌಷ್ಟಿಕ ಕೈತೋಟ ಏನಿತ್ತೋ ಇದನ್ನು ಸರ್ಕಾರವೂ ಕೂಡ ಗುರುತು ಮಾಡಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಗಳು ಕೂಡ ಬಂತು. ಏನೆಲ್ಲ ಪ್ರಶಸ್ತಿಗಳು ಬಂತು, ಪ್ರಶಸ್ತಿಗಳು ಬಂದಂತಹ ಸಂದರ್ಭದಲ್ಲಿ ತಮಗೇನು ಅನ್ನಿಸ್ತು?
ಪ್ರಶಸ್ತಿಗಳು ಬಂದಂಥ ಸಮಯದಲ್ಲಿ ನನಗೆ ಭಾರಿ ಖುಷಿ ಅಂತ ಅನ್ನಿಸ್ತು. ಆದರೆ ಪ್ರಶಸ್ತಿಗಳು ನನ್ನೊಬ್ಬನಿಗೆ ಅಂತ ನಾನು ಅಂದ್ಕೊಳ್ಳಿಲ್ಲ. ಕಾರಣ ಏನು ಅಂತ ಅಂದ್ರೆ, ಶಾಲೆಯ ಕಡೆಯಿಂದ ಮಕ್ಕಳನ್ನ ಕಡೆಯಿಂದ ಅದನ್ನು ನಾನು ಮಾಡಿಸಿದ್ದು, ನಾನು ಸ್ವಂತ ಅಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಆ ಒಂದು ಏನೇನು ಕೆಲಸಗಳನ್ನ ಮಾಡಿಸಿದ್ದೆ ಅದು ಮಕ್ಕಳು ಮಾಡಿರ್ತಕ್ಕಂಥದ್ದು. ಆ ಶಾಲೆಗೆ ಆ ಮಕ್ಕಳಿಗೆ ಸಲ್ಲಬೇಕಾದಂಥ ಒಂದು ಪ್ರಶಸ್ತಿ ಅದು. ಈಗಲೂ ಆ ಪ್ರಶಸ್ತಿಯನ್ನು ನಾನೇನು ವಾಪಸ್ ತಂದಿಲ್ಲ, ಆ ಪ್ರಶಸ್ತಿಯನ್ನು ಆ ಶಾಲೆಯಲ್ಲೇ ಬಿಟ್ಟು ಬಂದಿದ್ದೀನಿ. ಆ ಶಾಲೆಗೆ ಆ ಒಂದು ಪ್ರಶಸ್ತಿಯನ್ನು ನಾನು ಕೊಡಿಸಿದ್ನಲ್ಲ, ಋಣವನ್ನು ತೀರಿಸಿದಿನಲ್ಲ ಈ ಶಾಲೆಗೆ ಅನ್ನೋ ಒಂದು ತೃಪ್ತಿ ನನ್ನಲ್ಲಿ ಇದೆ.
ಈಗಲೂ ಕೂಡ ಮಕ್ಕಳ ಹುಟ್ಟುಹಬ್ಬ ಏನಿರುತ್ತೋ ಅದನ್ನು ವಿಶೇಷವಾಗಿ ಪರಿಸರಕ್ಕೆ ಪೂರಕವಾಗಿ ಆಚರಣೆಯನ್ನ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ಹೇಗೆ ಮಾಡ್ತೀರಿ?
ಹಳ್ಳಿ ಕಡೆ ಎಲ್ಲ ಮಕ್ಕಳದು ಒಂದು ದೊಡ್ಡ ಗೊಂದಲ, ನನಗದು ಬೇಸರ ಅಂತ ಅನಿಸುತ್ತೆ. ಯಾಕೆಂದರೆ ಎಷ್ಟೋ ಜನ ಬಡತನ ರೇಖೆಗಿಂತ ಕಡಿಮೆ ಇರ್ತಕ್ಕಂಥ ಮಕ್ಕಳಿರ್ತವೆ. ಆ ಮಕ್ಳಿಗೆ ಏನೋ ಒಂದು ಕ್ರಿಯೇಟ್ ಮಾಡೋದು, ಯಾರ್ದೋ ಒಬ್ಬ ದೊಡ್ಡವ್ರ ಮನೆ ಹುಡುಗ ಒಳ್ಳೆ ಅದ್ಭುತವಾಗಿ ಹುಟ್ಟಿದ ಹಬ್ಬವನ್ನು ಆಚರಿಸ್ಕೊತಾನೆ. ಆ ಮಟ್ಟಕ್ಕೆ ನಾವು ಆಚರಿಸ್ಲಿಕ್ಕೆ ಆಗಲ್ಲ. ಆಮೇಲೆ ಅದು ಸಮಾಜಕ್ಕೆ ಒಳ್ಳೇದು ಅಲ್ಲ, ಒಳ್ಳೆ ಒಂದು ಮೆಸೇಜ್ನು ಕೊಡಲ್ಲ ಅದು. ಅದರ ಬದಲಿಗೆ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಒಂದು ಪರಿಸರಕ್ಕೆ ಪೂರಕವಾಗಿರ್ತಕ್ಕಂಥ ಗಿಡಗಳನ್ನು ನೆಡೋದ್ರ ಮುಖಾಂತರ ನಮ್ಮ ಒಂದು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ಕೊಳೋದ್ರಿಂದ ಗಿಡ ಯಾವ ರೀತಿ ಬೆಳೀತಾ ಇದೆ ನಾನು ಅದೇ ರೀತಿ ಬೆಳ್ಕೊಂಡು ಹೋಗ್ಬೋದು. ಪ್ರತಿ ವರ್ಷ ಒಂದೊಂದು ಗಿಡವನ್ನು ಹಾಕೊಂಡು ಹೋದ್ರೆ ನನ್ನ ಆಯಸ್ಸಿರೋವರೆಗೂ ಒಂದೊಂದು ಗಿಡ ನೆಟ್ಟಿದ್ದೀವಿ ಅಂದರೆ ಸುಮಾರು ನೂರಾರು ಗಿಡಗಳನ್ನು ನಾವು ಪ್ರಕೃತಿಗೆ ಕೊಡ್ಬೋದು. ಆ ಗಿಡಗಳನ್ನು ಕೊಡೋದ್ರಿಂದ ಏನಾಗ್ತದೆ, ಹಕ್ಕಿ ಪಕ್ಷಿಗಳಿಗೆ ಒಳ್ಳೆಯ ಹಣ್ಣುಗಳು ಸಿಗ್ತದೆ, ಅದ್ರ ಜೊತೆಗೆ ನಮಗೆ ಬೇಕಾದಂಥ ಆಮ್ಲಜನಕ ಸಿಗ್ತದೆ. ಕೊರೋನಾ ಟೈಮಲ್ಲಿ ಆಮ್ಲಜನಕದ ಕೊರತೆಯಿಂದಾಗಿ ಎಷ್ಟೋ ಜನ ಸತ್ರು. ಅಂತ ಆಮ್ಲಜನಕವನ್ನು ನಾವು ಕೃತಕವಾಗಿ ತಗೊಂಡು ನಾವು ಸೇವನೆ ಮಾಡೋದಕ್ಕಿಂತನೂ ಪ್ರಕೃತಿಯಲ್ಲಿ ಆಮ್ಲಜನಕದ ಒಂದು ಉತ್ಪಾದನೆಯನ್ನು ನಾವು ಜಾಸ್ತಿ ಮಾಡಬೇಕು ಅಂದರೆ ಪ್ರಕೃತಿಯಲ್ಲಿ ಮರಗಿಡಗಳನ್ನು ಬೆಳಿಬೇಕು ಹೊರತು ಬೇರೆ ರೀತಿ ಯಾವುದೇ ಗಿಡಗಳನ್ನು ಹಾಕ್ದಲೆ ನಾವು ಪೊಲ್ಯೂಷನ್ ಮಾಡ್ಕೊಂಡು ಪರಿಸರವನ್ನೆಲ್ಲ ಹಾಳು ಮಾಡಿ ಪ್ಲಾಸ್ಟಿಕ್ಕನ್ನು ಎಸೆದು ಈ ರೀತಿ ಬರ್ತಡೆ ಮಾಡ್ಕೊಳೋದ್ರಿಂದ ಇದು ಸಮಾಜಕ್ಕೆ ಮಾರಕ. ಹಾಗಾಗಿ ನಾನು ಮಕ್ಕಳಲ್ಲಿ ಆ ಹುಟ್ಟಿದ ದಿನ ಆಚರಣೆ ಮಾಡೋ ದಿನ ಕೆಲವು ಟೈಮಲ್ಲಿ ಬರ್ತಿರ್ತಾರೆ, ನಾನು ಬೈದು ಕಳಿಸ್ತೀನಿ. ಆದರೆ ಕೆಲವರು ಹೇಳ್ತಿರ್ತಾರೆ, ಹುಟ್ಟಿದ ಹಬ್ಬ ಕಣ್ರಿ ಬೈಬೇಡ್ರಿ ಅವರಿಗೆ ಅಂತ. ಆದರೂ ನನಗೇನು ಬೇಸರ ಏನಾಗಲ್ಲ. ಆದರೆ ಅವನಲ್ಲಿ ಏನು ಕಲಿಬೇಕು ಅಂದರೆ, ನನ್ನ ಒಂದು ಹುಟ್ಟಿದ ಹಬ್ಬಕ್ಕೆ ಒಂದು ಗಿಡವನ್ನು ನೆಟ್ಟರೆ ಸಮಾಜಕ್ಕೆ ಉತ್ತಮವಾದ ಒಂದು ಕೊಡುಗೆಯನ್ನು ನೀಡಿದ್ದೀನಿ ಅನ್ನೋ ಒಂದು ಆತ್ಮಸ್ಥೈರ್ಯ ನಿನ್ನಲ್ಲಿ ಇರ್ತದೆ ಮಗು. ಹಾಗಾಗಿ ಗಿಡವನ್ನು ನೆಡು, ನೀನು ನೆಟ್ಟ ಗಿಡ ನಿನ್ನ ಮಕ್ಕಳು ಕಾಲಕ್ಕೂ ಇಲ್ಲೇ ಇರ್ತದೆ. ಹಾಗಾಗಿ ಪರಿಸರಕ್ಕೆ ಮತ್ತು ಸಮಾಜಕ್ಕೆ ಉತ್ತಮ ಒಂದು ಸೇವೆಯನ್ನು ನಿನ್ನ ಹುಟ್ಟಿದ ಹಬ್ಬದಿಂದ ಸಲ್ಲಿಸಿದಂಥ ಒಂದು ತೃಪ್ತಿ ನಿನ್ನಲ್ಲಿ ಇರ್ತದೆ ಅಂತ ಹೇಳ್ತಾ ಆ ಗಿಡವನ್ನು ನೆಡೆಸೋದ್ರ ಮುಖಾಂತರ ನಾನಿಲ್ಲಿ ನಮ್ಮ ಶಾಲೆಯಲ್ಲಿ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಿಸ್ತಾ ಇದ್ದೇನೆ.
ಮಲ್ಲಿಪಟ್ಟಣ ಶಾಲೆಗೂ ಕೂಡ ಪ್ರಶಸ್ತಿಯನ್ನ ನಿರೀಕ್ಷೆ ಮಾಡಬಹುದಾ?
ಹೌದು, ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ಹೋಗೋದ್ರೊಳಗೆ ಇನ್ನೊಂದು 5 ವರ್ಷ ನನ್ನ ಸರ್ವೀಸ್ ಇದೆ ಅಷ್ಟೇ. ಅಷ್ಟರಲ್ಲಿ ನಾನು ಇದೇ ಶಾಲೆಯಲ್ಲಿ ಮುಂದುವರೆದ್ರೆ ಇಲ್ಲಿಗೂ ಉತ್ತಮವಾದ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಡಿಸ್ಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಒಳ್ಳೆಯದು ಮಂಜೇಗೌಡ್ರೆ, ತೋಟಗಾರಿಕೆ ಶಿಕ್ಷಕರಾಗಿ ಇದ್ಕೊಂಡು ತೋಟಗಾರಿಕೆಯ ಬಗ್ಗೆ, ಮತ್ತೆ ಪರಿಸರದ ಬಗ್ಗೆ, ಕೃಷಿಯ ಬಗ್ಗೆ ಮಕ್ಕಳಲ್ಲಿ ಜಾಗೃತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ಮತ್ತೆ ಅವರಲ್ಲಿ ಹೆಚ್ಚು ಜ್ಞಾನವನ್ನ ನೀಡುವ ನಿಟ್ಟಿನಲ್ಲಿ ತಾವು ಕೆಲಸವನ್ನ ಮಾಡ್ತಾ ಇದ್ದೀರಿ. ಹಾಗಾಗಿ ಅದಕ್ಕೋಸ್ಕರ ಕೈತೋಟವನ್ನ ನಿರ್ಮಾಣ ಮಾಡುವ ಮೂಲಕ ಅದರಲ್ಲಿ ಈಗಲೇ ಅವರಿಗೆ ಪ್ರತಿಫಲವೂ ಕೂಡ ದೊರೆಯುವಂತಹ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದೀರಿ. ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಮಾಡ್ತಕ್ಕಂಥದ್ದು?
ಫೋನ್ ನಂಬರ್ ಇದೆ, ಆ ಫೋನ್ ನಂಬರಿಗೆ ಕಾಲ್ ಮಾಡಿ ನಿಮಗೆ 24 ಅವರ್ಸ್ ಸಿಗ್ತೀನಿ ನಾನು. ಯಾವುದೇ ಕಾಲನ್ನು ನಾನು ರಿಸೀವ್ ಮಾಡ್ದಂಗಿರಲ್ಲ. ಬೈ ಮಿಸ್ ಆಗಿ ಆ ಕಾಲನ್ನು ರಿಸೀವ್ ಮಾಡಲಿಲ್ಲ ಅಂದರೂ ನೆಕ್ಸ್ಟ್ ನಾನು ರಿಟರ್ನ್ ಅವರಿಗೆ ಆ ಕಾಲ್ ಮಾಡೋದ್ರ ಮುಖಾಂತರ ಅವ್ರ ಕಾಂಟ್ಯಾಕ್ಟಿಗೆ ನಾನು ಸಿಗ್ತೀನಿ. 9743578293.
ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
9743578293.
ಧನ್ಯವಾದಗಳು ಮಂಜೇಗೌಡ್ರೆ. ನಿಮ್ಮ ಈ ಕೆಲಸ ಹೀಗೆ ಮುಂದುವರೆಯಲಿ. ಇನ್ನೂ ಸಾವಿರಾರು ಮಕ್ಕಳಲ್ಲಿ ಈ ಒಂದು ಕೃಷಿಯ ಬಗ್ಗೆ ಹೆಚ್ಚು ಜಾಗೃತಿ ಮೂಡಲಿ, ಕೃಷಿಕರಾಗುವ ನಿಟ್ಟಿನಲ್ಲಿ ಅವರು ಕೂಡ ಮನಸ್ಸನ್ನ ಪರಿವರ್ತನೆಯನ್ನ ಮಾಡಿಕೊಳ್ಳಿ. ನಿಮ್ಮ ಕಾಯಕ ಹೀಗೆ ಮುಂದುವರಿಯಲಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್. ನೀವು ಸಹ ಬಂದು ಈ ಥರ ನಮ್ಮ ಸೇವೆಯನ್ನು ಪರಿಗಣಿಸಿ ಈ ರೀತಿ ಮಾತುಕತೆಯನ್ನು ಆಡಿಸಿದ್ದಕ್ಕೆ ನಿಮಗೂ ಸಹ ಧನ್ಯವಾದಗಳು ಮತ್ತು ನಿಮ್ಮ akashavani ಕೇಂದ್ರಕ್ಕೂ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್. Thank you.